ಇವಾಗ ಬೇಡ ಅನ್ನಕ್ ರೀಸನ್ ಹೇಳು ನೀನು.
ಏನ್ ಬೇಡ ಅನ್ನಕ?
ಅವನು ಅವನನ್ನ
ಏನ್ ಬೇಡ ಅನ್ನಕ?
ಅಲ್ಲ, ಫ್ಯಾನ್ ಫ್ಯಾಮಿಲಿ ಅವ್ರು ನಿಂದೇನೋ?
ಏ ಏನ್ ನೀನ್ ಏನ್ ಹೇಳೋದು?
ಮಕ್ಕ ಸರ್ ಬುದ್ಧದ ಅಂದ್ರೆ ಬೇಡ, ನೀನ್ ಮುಚ್ಕೊಂಡ್ ಕುತ್ಕೊಳ್ಳಲ್ಲಿ.
ನೀನ್ ಎಲ್ಲ ನನ್ನ ತಂಗಿ ಜೊತೆ ನಾ ಮಾತಾಡೋ, ನಿನ್ ಮಧ್ಯದಲ್ಲಿ ಬರೋದು.
ವಿಡಿಯೋಸ್ ವಿಡಿಯೋಸ್ ಕಾಯಿಲಂದ ಕಾಯಿ ಚಿಕ್ಕಪ್ಪ ಅನ್ಬಿಡು, ಹೊಡ್ಬಿಡು ಕಾಯಿ ಚಿಕ್ಕಪ್ಪಂಗೆ. ಗುಳಿಗೆ ಏನು ಹೇಳಲ್ವಾ?
ಬೆಂಗಳೂರಿಗೆ ಹೋಗಿದ್ಯಾ?
ಯಾಕಮ್ಮ, ಏನಾಗ್ತದ ನಾವು? ಆಸ್ಪತ್ರೆಗೆ ಏನಾದ್ರು ತೋರಿಸೋ ಒಂದ್ಸತಿ.
Flashback.
Guys, ಇವತ್ತಿನ ಪ್ಲಾನ್ ಇದ ಮುದವಿ.
ಇಲ್ಲ, ನನ್ನ ತಂಗಿ ಕೈ ನೋಯ್ತಾ
ನಿನ್ ತಂಗಿ ತಂಗಿ ಮುದವಿ, ಹುಚ್ಚ ಮುದವಿ ಅದೊಂಥರ. ಹಾ ಗೈಸ್, ಇವತ್ತಿನ ಪ್ಲಾನ್ ಏನು ಅಂದ್ರೆ, ಹಾ, ಅಪ್ಪಿ, ಏನ್ ಪ್ಲಾನ್ ಗೊತ್ತಾ?
ಸೇರ್ಸಿ ಹೇಳಿ. ಜೋರಾಗಿ ಹೇಳಿಲ್ಲ, ಯಾರು ಇಲ್ಲ.
ಪ್ಲಾನ್ ಏನು ಅಂದ್ರೆ, ನಾನು ನೀನು ಲವ್ ಮಾಡ್ತಿದೀವಿ ಅಂತ.
ಇದೆಲ್ಲ ಈ ನನ್ ಮಗಂದ ಪಿಟ್ಟಿಂಗು.
ಖುಷಿ ಪಡೆ.
ಈ
ಪ್ರ್ಯಾಂಕ್ ಆದ್ರೂ ಸರಿ, ಖುಷಿ ಪಟ್ಕೋ ಒಂಚೂರು. ಹಾ, ಅ- ಅಲ್ಲ, ನಾನು ನೀನು ಲವ್ ಮಾಡ್ತಿದೀವಿ ಅಂತ ಪ್ರ್ಯಾಂಕ್ ಮಾಡ್ತಾ ಇರೋದು.
ಏನಿಲ್ಲ, ಖುಷಿ ಪಟ್ಟಾರೋ?
ಆಕ್ಚುಲ್ ಆಗಿ ಗೂಳಿ ಮರಿ ಪ್ರ್ಯಾಂಕ್ ಮಾಡ್ಬೇಕಾಗಿತ್ತು, ಬಟ್ ಆದ್ರೆ ಗೂಳಿ ಮರಿ ಸುಮ್ ರಾಂಗ್ ಆಗ್ಬಿಟ್ಟು ಹೊರಗಿಡಿದ್ಬಿಟ್ಟ ಹೊರಗಿಡಿದ್ಬಿಟ್ಟ ಅಂದ್ಬಿಟ್ಟು ನಾನು ಗೂಳಿ ಮರಿ ಹೇಳ್ಬಿಟ್ಟೆ. ಗೂಳಿ ಮರಿ ನೀವು ಸೇರ್ಸ್ಕ ಪ್ರ್ಯಾಂಕ್ ಮಾಡೋದಿದ್ದು. ಯಾವ ತರ ಪ್ರ್ಯಾಂಕ್ ಅಂದ್ರೆ, ನಾನು ನೀನು ಲವ್ ಮಾಡ್ತಿದೀವಿ ಅಂದ್ಬಿಟ್ಟು ನಮ್ ದೊಡ್ಡಪ್ಪಂಗೆ ಪ್ರ್ಯಾಂಕ್ ಮಾಡೋದು, ಓಕೆನಾ?
ನನ್ನ ಮೇಲೆ ನನಗೆ ಜಿಗುಪ್ಸೆ ಆಗೋ ತರ ಮಾಡ್ಬಿಟ್ರಲ್ಲೋ.
ಅವಾಗ ಗೂಳಿ ಮರಿ ನನ್ನ ಮೇಲೆ ಜಗಳಕ್ಕೆ ಬರ್ತಾನೆ. ಏನಂತ, ನನ್ನ ತಂಗಿ ಯಾಕೆ ಹಿಂಗೆ, ಏನ್ ಗುರು ನೀನು ಅಂತ ಅಂದ್ಬಿಟ್ಟು ದೊಡ್ಡಪ್ಪನ ಮೇಲೆ ಜಗಳ ಬಿದ್ಬಿಡು. ಹೊಡೆಯರಂಗೆ ಹೊಂಟೋಗ್ಬಿಡೋದ್ರೆ ಹೊಡಿಯಕ್ ಹೋಗ್ಬೇಡ ನಮ್ಮ ದೊಡ್ಡಪ್ಪಂಗೆ, ನಂಗೆ ಹೊಡೆದ್ಬಿಡು, ಆಯ್ತಾ? ಈ ತರ ಪ್ರ್ಯಾಂಕ್
ಅಮುಕ್ ಅಮುಕ್ ಅಂತ ಕೊಡ್ತಾರೆ.
ಈ ತರ ಸೈಕ್ ಆಗಿರ್ತದೆ guys ಈ ಪ್ರ್ಯಾಂಕ್.
ನನಗ್ ಮಾಡ್ಬೇಕಾಗಿತ್ತಾನೆ.
ನಾಳೆನ ಮಾಡೋದು?
ಇವಾಗ.
ಕೆಳಗಡೆ ಮಾವೈತೆ.
ಮೇಲೆ ಕರ್ಕೊಬತ್ತೀವಿ.
ದೊಡ್ಡಪ್ಪಂಗೆ ಏನಾದ್ರು ಒಂದು ಹಾಕ್ಸ್ಬಿಟ್ಟು ಬರ್ತೀವಿ ರೀ. ಆ ಗೈಸ್, ಇದು ಪ್ರ್ಯಾಂಕು ಇವತ್ತಿನ ವಿಡಿಯೋದ.
ಇಲ್ಲೇ ಕೂತಿರ್ತೀನಿ, ತಗೊಬರ್ತೀನಿ.
ಸಕ್ಕತ್ತಾಗಿರುತ್ತೆ ಅನ್ಕೊಳ್ಳಿ. ನಮ್ಮ ದೊಡ್ಡಪ್ಪನ ಸೈಕ್ ರಿಯಾಕ್ಷನ್ಗಳು ನೀವು ನೋಡಿದಿರಲ್ಲ ಮುಂಚೆ ಪ್ರ್ಯಾಂಕ್ಗಳಲ್ಲಿ, ಅದಕ್ಕಿಂತ ಅಲ್ಟಿಮೇಟ್ ಆಗಿರುತ್ತೆ ಇದು, ನೋಡ್ರಿ ಬೇಕಾದ್ರೆ. ಗೈಸ್, ಅಪ್ಪಿ ಅವ್ರ ಅಮ್ಮ ಇದ್ದಿದ್ರೆ ಗೂಳಿನೂ ಅಪ್ಪಿ ಅವ್ರ ಅಮ್ಮನೂ ನಾನು ಆಪೋಸ್ ಮಾಡ್ತಿರೋ ಥರ ಬೇಡ ಅಂತ ರಿಜೆಕ್ಟ್ ಮಾಡಂಗೆ ಪ್ರ್ಯಾಂಕ್ ಮಾಡ್ಬೋದಾಗಿತ್ತು. ಬಟ್ ಆದರೆ ಗೂಳಿಯವ್ರ ಅವ್ವ ಇಲ್ಲ. ಆ, ನಮ್ಮವ್ವ ನಮ್ಮ ಅಜ್ಜಿ ಇತ್ತು. ನಮ್ಮ ಅಜ್ಜಿ ಹತ್ತಕ್ಕಾಗಲ್ಲ, ಈ ಇದ್ರ ಮೇಲಿಂದ ಹತ್ತಕ್ಕಾಗಲ್ಲ ಅನ್ನೋ ರೀಸನ್ಗೋಸ್ಕರ ನಮ್ಮ ಅಜ್ಜಿ ಕ್ಯಾನ್ಸಲ್. ಇವಾಗ ನಾವು ಇಷ್ಟು ಜನ ಪ್ರ್ಯಾಂಕ್ ಮಾಡ್ತಿರೋದು. ನಮ್ಮ ದೊಡ್ಡಪ್ಪನ ಕರ್ಕೊ ಬಂದ್ಬಿಟ್ಟು ಸೈಕ್ ಆಗಿರುತ್ತೆ ನೋಡಿ. ಹಾಯ್ ಡ್ಯಾಡ್, ನಮಸ್ಕಾರ. ನಮಸ್ಕಾರ ಹೇಳು. ಆರಾಮ? ಚೆನ್ನಾಗಿದ್ದೀನಿ. ಅಪ್ಪ, ನೀನೊಂಥರ ಸೈಕ್ ಕಣಪ್ಪ. ನೀನೇ ನೀನೇ ಬೇರೆ, ನಿನ್ ಸ್ಟೈಲೇ ಬೇರೆ. ಸೀರಿಯಸ್ ಆಗಿ ನಮ್ಮ ಶಶಿಕಲಾ ಸ್ಲೀಪಿಂಗ್ ಗೈಸ್. ನಮ್ಮ ಅಜ್ಜಿ ವೆರಿ ಅಜ್ಜಿ ಅಜ್ಜಿ is also sleeping. ಅವ ಅಡುಗೆ ಆಯ್ತಾ?
ಅವ್ವ, ಒಂದು ಪ್ರ್ಯಾಂಕ್ ಮಾಡ್ತಾವಿ ಅಪ್ಪಿ ಕರ್ಕೊಂಡು ಆಯ್ತಾ? ಅಪ್ಪಿ ಕರಿಯಕ್ಕೆ ಹೋಗ್ಬೇಡ ಕೆಲ್ಸಕ್ಕೆ ಆಯ್ತಾ? ಇವಾಗ ಓಕೆನಾ?
ಏನ್ ಮಾಡ್ತಾ ಇದಾರೆ?
ಹೇಳ್ತೀನಿ, ನಮ್ಮ ದೊಡ್ಡಪ್ಪನ ಮೇಲೆ ಮಾಡ್ತಿರೋದು, ನೀನೇನು ಬರಬೇಡ ಆಯ್ತಾ? ಅಪ್ಪಿ ಚೂರು ಕೆಲ್ಸಕ್ಕೆ ಇರಲ್ಲ, ಓಕೆನಾ? ಆಮೇಲೆ ಇನ್ನೊಂದೇನು ಗೊತ್ತಾ, ನಿಂಗೆ ಅಪ್ಪ ಅಮ್ಮ ಬೇಕಾ ಶರತ್ ಬೇಕಾ ಅಂತ ಕೇಳು. ಅವಾಗ ನೀನು ಶರತ್ತೇ ಬೇಕು, ನಾನು ಅವ್ನು ಬಿಟ್ಟಿರೋದೇ ಇಲ್ಲ, ಅಪ್ಪ ಅಮ್ಮನ್ ಬಿಟ್ಟು ಶರತ್ನ ಚೂಸ್ ಮಾಡ್ತಿದ್ದೀನಿ ಅಂತ ಹೇಳ್ರು ನೀನು.
ಹೇಳಲ್ಲ ನಾನು.
ಲೇ ಚೆನ್ನಾಗಿರ್ತದ ಕಣೆ.
ನಮ್ಮ ಅಣ್ಣ ಬೇಕು, ಅವನು ನಾನ್ ಬೇಕು, ಶರತ್ತು ಬೇಕು ಅಂತ ಕೇಳ್ತಾನೆ.
ನನಗಿಂತ ಅವನೇ ಬೇಕು.
ಲೇ ನಿಮ್ ಮುಚ್ಚಿ ಪ್ರ್ಯಾಂಕ್ ಗಳ ಗುಳಿ ಪಾಪ ಯಾಕೆ ಹೊಡಿತ್ಯಾ?
ನೀನ್ ಪ್ರ್ಯಾಂಕ್ ನನಗ್ ಮಾಡ್ದೋದು ಒಳ್ಳೇದಾಯ್ತು.
ಹಾ ಓಕೆ ಲೇ ಒಂಚೂರು ಲೇ ಒಂಚೂರು
ದಡಿಯ ಅಮ್ಮ ಏನ್ ಲೋಬು
ಇಲ್ಲ ಇಲ್ಲ ಇಲ್ಲ, ಬರೀ
ಅಪ್ಪ ಅಮ್ಮ ಅಪ್ಪ ಅಮ್ಮನು ಅಂತ ಹೇಳ್ಬಿಡು ಒಂಚೂರು. ಏನಾಗಲ್ಲ, ಏನಾಗೋದಿಲ್ಲ.
ಕೋಣೆ ಕೋಣೆ ಹೇಳ್ತೀನಿ, ಕೋಣೆ ಹೇಳ್ತೀನಿ, ಕೋಣೆ ಹೇಳ್ತೀನಿ, ಕೋಣೆ ಹೇಳ್ತೀನಿ.
ಬರೀ ಬಾಯಿ ಮಾತ್ಕಲ್ಲ, ಉಫಿ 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 ಮಾಡ್ಕೊಬಿಡ ಪ್ಲೀಸ್ ಕಣೆ ಅಪ್ಪಿ. ಲೇ ಚೆನ್ನಾಗಿರ್ತದೆ ಪ್ರ್ಯಾಂಕು ಲೇ ಪ್ಲೀಸ್ ಅಪ್ಪಿ.
ಈಗ ಅಪ್ಪ ಅಮ್ಮ ಇಲ್ಲ ತಾನೆ.
ನಾನು ನಿನ್ ವ್ಲಾಗಿಗೆಲ್ಲ ಸಪೋರ್ಟ್ ಮಾಡ್ತೀನಲ್ಲ ನಮ್ಮ, ಪ್ಲೀಸ್ ಕಣ.
ನನ್
ಸಾರು ಪ್ಯಾಂಟ್ ಸಮೇತ ಕಾಲೆಳಿತಾವ್ರೆ.
ನಿನ್ ವ್ಲಾಗ್ಗೆ ಅದ್ರ ಹತ್ರಷ್ಟು ನೂರಷ್ಟು ಸಪೋರ್ಟ್ ಮಾಡಿ.
ಸುಮ್ ಸೂಪರ್ ಮಾಡಿ ಇದೊಂಚೂರು ಮಾಡ್ಬಿಡ, ಇದೊಂಚೂರು ಮಾಡೆ ಅಪ್ಪಿ, ಅಷ್ಟ್ ಮಾಡ್ತೀಯ ಇದೊಂದು ಸಾವಿರದಷ್ಟು ಮಾಡಿದೆ, I can understand.
ಏನ್ ಹೇಳು, ಅದ್ರ ನೂರಷ್ಟು ಸಪೋರ್ಟ್ ಮಾಡಿ.
ಒಂಚೂರು ಮಾಡಿ ಅದೊಂದು ಮಾಡ್ಬಿಟ್ರೆ ಓಕೆನಾ? ಗೂಳಿ ಗೂಳಿ ಲೇ ಗೂಳಿ ಎಂತ ಅಣ್ಣ, ಅಪ್ಪ ಅಮ್ಮಗಿಂತ ಹೆಚ್ಚು ಕಣೆ ನಿಮ್ ಗೂಳಿ, ಅಂತ ಒಳ್ಳೆ ಮನ್ಸ.
ಬೂದಿ ಹೊಡಿತಾವ್ರೆ.
ಲೇ ಒಂಚೂರು ಹೇಳ್ಬಿಡು ಅಪ್ಪಿ ಲೇ ಪ್ಲೀಸ್ ಲೇ.
ನಾ ಹೇಳಲ್ಲ ಯಾವ್ದೇ ಕಾರಣ.
ಏ ಹೇಳ್ಬಿಡ ಕಣೆ, ಆ ಥರ ಎಲ್ಲ ಸೀರಿಯಸ್ ಆಗಿ ಅದು ಬರ್ಬಿಟ್ಟು
ಅವನ್
ಹಾ ಸರಿ ಆಯ್ತು.
ಬರೋದು.
ಅವನ್
ಹಾ ಹಾ ಇರು,
ಬೇಕಾದ್ರೆ ನನ್ನೇ ಬೇಡ ಅನ್ನೋ ಆಯ್ತು, ಅಪ್ಪ ಅಮ್ಮನ್
ಬಾಯ್ ಪಡ್ಕೊಂಡ್ ಬಾಯ್ ಅದ್ನೇ ನಾನು
ಹಾ ಇರು,
ಬೇಡ.
ಹೇಳ್ತಾರ
ನಾನ್ ಬೇಕಾ ನಿಂಗೆ ಸರತ್ ಬೇಕಾ ಅಂತ ಕೇಳಲೆ ಗೂಳಿ ನೀನು.
ಹಾ ಹಾ
ಹಾ ಓಕೆನಾ?
ಹಂಗೆ ಕೇಳು.
ಹಂಗೆ ಆಯ್ತು, ಅದಕ್ಕೆ ಅಪ್ಪ ಅಮ್ಮ ಬೇಡ
ಆ ಥರ ಎಲ್ಲ. ಹಾ ಸರಿನಾ? ಹಾ ಓಕೆ ಓಕೆ,
ಅವನ್ ಕಾಲ್ ಕಟ್ಟಿದ್ರು ನಾನು ಹೇಳಲ್ಲ, ಹಂಗೆ ನೀನ್ ತಲೆ ಕೆಡ್ಸ್ಕೊಬಿಡ, ಮಾಡು.
ಸೂಪರ್ ಕಣ, ಒಳ್ಳೆ ಹುಡುಗಿ ನೀನು. ಹೇಳ್ಬಿಡಪ್ಪಿ.
ಹ್ಞೂ, ಏನ್ ಗೊತ್ತಾ, ನಾನು ಮತ್ತೆ ಶರತ್ತು ಲವ್ ಮಾಡ್ತಿದ್ದೀವಿ ಅಷ್ಟೇ.
ಅಷ್ಟೇ ತಾನೆ.
ಮೋ
End of flashback.
ಏನ್ ಮಾಡ್ಕೊಂಡ್ಯಾ?
ಕತ್ತುಂಪಟ್ಟಿ ಹೇಳಿ ಇಡೀ ಬೇಡ, ಕತ್ತುಂಪಟ್ಟಿ ಹೇಳಿ ಇಡೀ ಬೇಡ ಮಗನೇ.
ಏನ್ ಮಾಡ್ಕತಿ? ಏನ್ ಮಾಡ್ಕೊಂಡಿಯ ಹೇಳು?
ಏನು ನಮ್ ದೊಡ್ಡಪ್ಪ ಇದೆ ಮಗನೇ, ನೂರಾರು ಬಂದ್ರು ಒಬ್ನೇ ಹೊಡಿತಾನೆ.
ಏನ್ ಮಾಡ್ಕೊಂಡಿಯ? ಅರ್ಧ ಬಿಡ್ತೀನಿ. ಏನ್ ನೀನ್ ನೀನೇನ್ ತಡೆಕ್ ಬರ್ತಿರೋದು ಅನ್ನ?
ಬುಡ
ನೀನೇನ್ ತಡೆಕ್ ಬರ್ತಿರೋದು ಅನ್ನ?
ಏನ
ನೀನು ಸಾಮಾನ್ಯದವನಲ್ಲ ಕಣೋ.
ಅವಳು ನಂಡವು ಕಣ, ನನ್ನ ಹೇಳ್ತೀಯ
ಏನ್ ನಿಂಡು?
ಮಾತ್ ಮಾತ್ಕೊಂಡ್ ಆಡ್ಬೇಡ ಗುಳಿ.
ಏನ್ ನಿಂಡು?
ಏನ ನಂಡವೇ ಕಣ, ನೀ ಏನ ಏನ ಮಗನೇ ಮಕ್ಕ ಸೇರ್ಸ್ ಗುದ್ದ ಅಂದ್ರೆ ಮುಚ್ಕ ಕೂತ್ಕೊಬಿಡು.
ಏನು? ಓ ಏನ್ ಹೇಳು? ಏನ್ ಹೇಳು? ಸರತೋ ನಾನು ಸೋರ್ಸ್ಕೊ ಸೋರ್ಸ್ಕೊ ಬತ್ತಾವನಿ ಅಷ್ಟೊತ್ತಿಂದ ದಪ್ಪಕ್ಕಲ್ಲ.
ಏನ್ ದಪ್ಪಕ್ಕಿದ್ದೀನಿ ಅನ್ಬಿಟ್ಟು ಬರ್ಬೇಡ ಇಲ್ಲಿ ನಮ್ಗೆ, ಎದೆ ಹೊಡಿಬೇಡ ಗುಳಿ, ಮಕ ಸೇರ್ಸ್ಕೊಂಡ್ಬಿಡ್ತೀನಿ.
ಏ ಇರೋ ಇರೋ ಶರತ್ ಇರೋ ಒಂದ್ ನಿಮಿಷ. ಇವಾಗ ಬೇಡ ಅನ್ನಕ್ ರೀಸನ್ ಹೇಳು ನೀನು.
ಹ್ಞೂ ಏನ್ ಹೇಳು?
ಏನ
ಏನ್ ಬೇಡ ಅನ್ನಕ?
ಅವನು ಅವನನ್ನ ರೀ ಬೇಡ
ಏನಕ್ಕೆ ಬೇಡ?
ಹ್ಞೂ ಏನ್ ಬೇಡ ಅನ್ನಕ?
ಅಂತ ಹೇಳಕ್ಕೆ.
ಅಲ್ಲ ಫ್ಯಾಮ್ ಫ್ಯಾಮಿಲಿ ಅವ್ರು ನಿಂದೇನೋ, ನೀನೇನ್ ದೊಣ್ಣೆ ನಾಯಕ ಅನ್ಬಿಟ್ಟು ನಿನ್ ಪರ್ಮಿಷನ್ ಕೇಳ್ಬೇಕು?
ಏನ್ ಫ್ಯಾಮಿಲಿ? ಹ್ಞೂ ಏನ್ ಫ್ಯಾಮಿಲಿ?
ತಿಕ್ಕ ಮುಚ್ಕೊಂಡ್ ಇದ್ಬಿಡು ಗುಳಿ.
ನನ್ ನಾನ್ ಫ್ಯಾಮಿಲಿ ಅಲ್ವಾ ಹಂಗಾರೆ?
ನೀನ್ ಯಾವ ನನ್ ಫ್ಯಾಮಿಲಿ ಇಲ್ಲೋಪರ ನನ್ನ ಮಗನೇ, ಹೋಗು.
ನನ್ ಫ್ಯಾಮಿಲಿ ಅಲ್ವಲ್ಲ?
ಹೊಡಿಯಕ್ ಬರೋ ನೀನ್ ಯಾವ
ತಳ್ಳಗಿಳ್ಳಕ್ಕೆಲ್ಲ ಹೋಗ್ಬೇಡ ಹೇಳ್ತೀನಿ.
ಏನ ತಳ್ತೀನಿ, ಏನೋ ಮಾಡ್ತೀಯ ಈ ತಳ್ತೀನಿ ಕಣ.
ಏ ತಳ್ಳದೆಲ್ಲ ಇಟ್ಕೊಬಿಡಕಲ್ಲ. ಏನು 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 ಏನೇನು ಏನೇನು
ಏನ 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 ಗುರು ನೆಗಿತಿದ್ಯಾ?
ಏ ಸೀರಿಯಸ್ ಮಾತಾಡ್ತಿಲ್ಲ ನೀನು.
ಅಲ್ಲ ಗುರು, ಇವಾಗ ನೀನ ಇರ ಬಡಿಯೋ ಹಿಡಿಯೋದೆಲ್ಲ ಇಟ್ಕೊಬೇಡ.
ಮತ್ತೆ
ಅವಳ ಮೇಲೆ ಬೇಕಾದ್ರೆ ಮುತ್ತು ಅಂದ್ರೆ ಮಕ ಸೇರ್ಸ್ ಗುದ್ದು ಬಿಡ್ತೀನಿ.
ಏನು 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 ಅವಳೆ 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 ನಿಜ ಮಾಡ್ಬಿಡ್ತಾಳ.
ಮುತ್ತು ಮಗನೇ ನೋಡ್ತೀನಿ. ಮಕ ಸೇರ್ಸ್
ನೀವು ಇಷ್ಟೊತ್ತ ಗಾಡಿ ಹೊಡೆದ್ರೆ ಬಿಡಲ್ಲ ಅಂತ
ಗುರು ನೋಡ್ ಗುರು, ಇವ್ನು ಹೆವಿ ಜಾಸ್ತಿ ಆಡ್ತವ್ನೆ
ಮತ್ತ
ಹ್ಞೂ ಏನು
ಸೀರಿಯಸ್ ಆಗಿ. ಲೋಪರ್ ನನ್ ಮಗ, ಏನ್ ದಾಂಡಿಗನೇನ ನೀನು?
ಯಪ್ಪ ಇಪ್ಪ ಮಾಡ್ತೀನಿ ಮಗನಿಗ.
ಏ ಇರೋ, ಏ ಇರೋ ಒಂದ್ ನಿಮಿಷ.
ರೌಡಿಯೇನಾ?
ನಾವ್ ಏನಕ್ಕೆ ಇಂಥದಕ್ ಬೇಡ ಅಂತ ಅವ್ನು ಹೇಳಿ, ಆಮೇಲೆ ಮಾತಾಡೋಣ.
ಹಾ ಹೇಳ, ಏನಕ್ಕ ಬೇಡ
ಏನ್ ಇಂಥದಕ್ ಬೇಡ?
ಇರೋ ಇರೋ, ನೀನು ಇಂಥದಕ್ ಬೇಡ
ಏನಕ್ಕ ಬೇಡ?
ನಿನ್ಗೆ ಈ ವಯಸ್ಸಿಗೆ ಲವ್ ಬೇಕಾ?
ಅಂತ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ವಯಸ್ಸಿಗೆ ಲವ್ ಮಾಡ್ಬೇಕಾ?
ಹಾ ಹ್ಞೂ ಕಣ ಬೇಕು. ಇನ್ನೇ ವಯಸ್ಸಲ್ಲ ಮಾಡ್- ನೀನ್ ಮಾಡಲ್ವೇನಾ?
ಹಾ
ನೀನ್ ಮಾಡ್ತಿಲ್ವೇನಾ?
ಅದಕ್ಕೆ
ನಾ ಮಾಡ್ತಲ್ಲ ಗುರು, ತೋರ್ಸು. ನಾನ್ ಮಾಡಿಲ್ಲ ಗುರು.
ಈಗ ನೀನ್ ಇನ್ಸ್ಟಾಗ್ರಾಮ್ ನಾ ಬೇಜಾನ್ ನೋಡ್ಬಿಟ್ಟಿದೀನಿ ಬಿಡಲೇ ಲೋಪರ್ ನನ್ ಮಗನೇ.
ಅಯ್ಯೋ, ಇಂಥ ಡವ್ ಎಲ್ಲ ನಾನು ಬೇಜಾರ್ ನೋಡ್ಬಿಟ್ಟವನಿ, ಇಂಥವೆಲ್ಲ ನಾನು ನೋಡ್ಬಿಟ್ಟವನಿ.
ಅಯ್ಯೋ ಇಂಥವೆಲ್ಲ ಬೇಡ, ಚಿಕ್ಕ ಮುಚ್ಕೊಂಡ್ ಹೋಗಲಿ.
ಕೆಂದ ನಿನ್ ಬುದ್ಧಿ ಇದು ಬಡ ನಿನಗೆ ಬುದ್ಧಿ ಇತ್ತ ಒಂಚೂರು.
ಇಲ್ಲ ಇದು ಯಾಕೆ ಹಿಂಗ್ ಆಡ್ತಿದ್ ಬಿಡಿ ಇದು.
ಹ್ಮ್ ಏನ್ ಹೇಳು?
ಅಲ್ಲ
ಅಲ್ಲಿ ನೋಡಲ್ಲ, ವಿಡಿಯೋ ಮಾಡ್ತಾರೆ ಸುಮ್ಮನೆ ಡೂಪು.
ಆದ್ರೆ ತೋರ್ಸಕ್ ಅವನು ಬೇಕಾದ್ರೆ ತೋರ್ಸ್ಕತಾನೆ, ನಾನು ಅಪ್ಪಿ
ಆ ಮತ್ತೆ ಮುಚ್ಕೊಂಡ್ಬಿಡ್ತಿ
ಅಲ್ಲ ಗುರು, ಇವಾಗ ಲವ್ ಮಾಡ್ತಿದೀವಿ ಅಂತ ನಾಳೆಗೆ ಅನೌನ್ಸ್ ಮಾಡು.
ಬೇಕಾದ್ರೆ ಲವ್ ಮಾಡ್ತೇನೆ ಅಂತ ತೋರ್ಸ್ಬಿಡ್ತಾನೆ.
ಇಡೀ ಕರ್ನಾಟಕಕ್ಕೆ ಗೊತ್ತಾಯ್ತು, ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಲಿ.
ಅಯ್ಯ, ನೀ ಕಟ್ ಮಾಡ ಫೋನ್ನ.
ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀಯ ಕಣೋ.
ಅರ್ಥ ಆಯ್ತಾ? ಗೊತ್ತಾಗ್ಲಿ ಬಿಡು ಕರ್ನಾಟಕಕ್ಕೆ.
ಏನ್ ಕರ್ನಾಟಕಕ್ಕೆ ಏನ್ಲ ಅಲ್ಲ, ಅವಳು ಕರ್ನಾಟಕ,
ಏನಾ ಹತ್ರಕ್ ಬರ್ಬೇಡ, ಮೂಗ್
ನಾವು
ಅವಳು ನಮ್ಮನೆ ಅವಳು.
ಮೂಕ್ಕಟ್ಟೆಲ್ಲ ಗುದ್ದಬೇಡ, ಈ
ಬಡದ ಗೊತ್ತಾಗ ಗೊತ್ತಿದ್ದಾಗ ಆಡ್ತಾನೆ ನಮ್ಗೆ ಹೆಂಗ್ ಬಡ ಕೆಂದ
ನಾನ್ ಸುಮ್ ಸೋರ್ಸ್ತಾನೆ ಸರತು, ಚೆನ್ನಾಗಿರತ್ತ ಚೆನ್ನಾಗಿರ್ಬೇಕು.
ಮೂಕ್ಕಟ್ಟೆಲ್ಲ ಗುದ್ದಬೇಡ. ಚೆನ್ನಾಗಿರತ್ತೋ ನಾವು ಚೆನ್ನಾಗಿರ್ಬೇಕು.
ಕೆಂದ ಒಂಚೂರು ಬುದ್ಧಿ ಇತ್ತ ನಿನಗ ಬಡೇ ಡೂಪು ಅದು ಗೊತ್ತಾರ ಮಾತಾಡ್ತಿದ್ದಾರೆ ಮಗ ಬಡೆಯಿಂದ ಇಟ್ಟು ಸುಮ್ಮನೆ ಡೂಪ್ ಹಾಕೋಗಳ ಇನ್ನೇನ್ ಜಾನ್ ಬಡೆಯಿಂದವ ಗೊತ್ತಾಗಿದ್ದ ದಡಕ್ಕೆ ಬರಕ್ಕೆ ನಾವ ಸುಮ್ಮನೆ
ನಿನಗ್ ಬೇಡ, ನಿನ್ ತಂಗಿ ಬೇಡ ಅಂದ್ರೆ ಬಿಟ್ಬಿಟ್ಟು ಹೋಗು ಗುರು. ಇವನ್ ಪೆದ್ದನ ಗುರು ಇವನು, ಗೊತ್ತಿದ್ರೆ ಹಿಂಗ ಆಡ್ತಿದ್ದ ಮದವೆ. ಅಲ್ಲ ಗುರು, ಇವಾಗ
ಅಮ್ಮ, ನಾನ್ ಹೇಳ್ತಿದ್ದೀನಿ, ನನ್ ಮಾತ್ ನಂಬಿ.
ಡೈಲಾಗ್.
ಏ ಏನ್ ನೀನ್ ಏನ್ ಹೇಳೋದು?
ಏಯ್ ಏಯ್ ಅವಳು ಮುಟ್ಟು ಮಕ್ಕ ಸರ್ ಗುದ್ದದ ಅಂದ್ರೆ ಅಲ್ಲ ಏನ್ ಗುರು
ಏ ಏನ್ ನೀನ್ ಏನ್ ಹೇಳೋದು? ಏನ್ ಹೇಳು?
ಅವ ಹೆಣ್ಣು ಪಾಪ ಚೇ ಪಾಪ ಸ್ವಲ್ಪ ಹೆಚ್ಚು ಕಮ್ಮಿ
ಇವನು? ಅಲ್ಲ ಗುರು, ಇವಳು ಇವಳಿಗೂ ನನಗೂ ಇಷ್ಟ ಆದ್ಮೇಲೆ ಈ ಲೋಪರ್ ನನ್ ಮಗಂದ ಏನ್ ಗುರು?
ನಿಜ
ಏನು ಅವಳು ಅವಳಿಗೆ ಇಷ್ಟ ಆಗ್ಬಿಟ್ರೆ, ಅವಳಿಗೂ ನಿನ್ಗೆ ಇಷ್ಟ ಆಗ್ಬಿಟ್ರೆ
ಏಯ್ ಸುಮ್ಮನ್
ನಾವು
ಸುಮ್ಮನೆ ಇದ್ಬಿಡು ಗುಳಿ, ಬೇಡ ನೋಡು. ಜಿ ಬಾ, ನನ್ ಬಾವ ಅಂತ ಏನಕ್ಕೆ ಕರೀತೀಯ?
ನೀನೇ ಸೀರಿಯಸ್ ಆಗಿ
ಏಯ್
ನಾವು
ಬಿಡದೆ ಇದು
ಮುಚ್ಕೊಂಡ್ ಕುತ್ಕೊಬಿಡು.
ಸಂಬಂಧಿಕರು
ಇದು ಐಲಾಟದ್ ನಿನ್ ಗೊತ್ತಿಲ್ಲ, ಸುಮ್ಮನೆ ಡೂಪುಗಳು ಹೋಗ್ಬಿಡ್ತವಿ.
ಅವ್ ಯಾ ಏನ್ ಗುರು ಡೂಪು ಅಂದ್ರೆ?
ಇದು ನಿಜವಾಗಿ ಇದು ಮಾಡ್ತಾ ಇದ್ದಾರೆ, ಸುಮ್ಮನೆ ಡೂಪುಗಳು ಬಿಡದೆ
ಅಲ್ಲ ನಾನು ಇವಳು ಇರು ಗುರು, ನಾನು ಇವಳು ಪ್ರೀತಿಸ್ತಿರೋದ್ ನಿನ್ ಗೊತ್ತಾ ಗೊತ್ತಿಲ್ವಾ ಗುರು?
ಎಲ್ಲ ನಾಟಕ ಬಡೆದ ಗೊತ್ತು ಅವನ್ಗ
ಇಲ್ಲ ಗುರು, ನಾನ್ ನಿನ್ ಪ್ರೀ ನಾನು ಅಪ್ಪಿ ಪ್ರೀತಿಸ್ತಿರೋದ್ ನಿನಗೆ ಗೊತ್ತಾ ಇಲ್ವಾ?
ಏನ್
ಮಕ ಸರ್ಚ್ ಕೂತ್ಬಿಡ್ತೀನಿ, ತಿಕ್ಕಾ ಮುಚ್ಕೊಂಡ್ ಸೈಡ್ ನಿಂತ್ಕೊಳ್ಳ.
ಬರ್ತಾರೆ.
ದೊಡ್ಡಪ್ಪನ ಜೊತೆ ಮಾತ ಏಯ್
ಈಗ ತೋರ್ಸ್ ಮಾತಾಡ,
ಗುರು.
ತೋರಿಸ್ತೀನಿ
ಈಗ ತೋರ್ಸ್ ಮಾತಾಡ,
ಈಗ ನಾಳಿದ್ದೆ
ತೋರಿಸ್ತೀನಿ
ಈಗ ತೋರ್ಸ್ ಮಾತಾಡ, ಕೈ
ಏಯ್
ತೋರಿಸ್ತೀನಿ ತೋರಿಸ್ತೀನಿ, ಏನ ಮಾಡ್ತೀಯಾ?
ತೋರ್ಸ್ ಮಾತಾಡ, ಕೈ ಬೆಳ್ಳನಾಗ ಹಾಕ್ಬಿಡ್ತೀನಿ.
ತೋರಿಸ್ತೀನಿ. ನಗ್ಗು ನೋಡ್ತೀನಿ ಅದ್ ಹೆಂಗೆ ನೋಡ, ನಗ್ತೀನಿ ನಗು.
ಅಪ್ಪ ತಿಮ್ಮವನು ಪ ಮಾಡ್ತಾರೆ ಮನೆ
ಹೋಗ್ಬಿಡ.
ಯಾ ಗುರು, ನಮ್ಮ ಅಪ್ಪಂಗೆ ಫೋನ್ ಫೋನ್ ಮಾಡು ಗುರು, ಈ ಬಾರಿ ಎಗರಾಡ್ತೀವ ನೀನು, ಫೋನ್ ಮಾಡು ಗುರು.
ಏ ಮತ್ತೆ ನಿಮ್ ತವಳಿತಾರೆ ಯಾಕಲ್ಲ ನಾಗೆ ಮನ ಮಾಡ್ಕೊಬರೋ ಹ್ಮ್
ಮಾವ ನನ್ ಪರವಾಗಿ ಮಾತಾಡೋದು.
ಅಲ್ಲ ಅದಕ್ಕೆ ಅದೆಂತ ನಾವೇನ್ ತಪ್ಪ ಕೊಲೆ ಮಾಡಿದೀವ ನಾವು?
ನಾಗೆ ಮನ ಮಾಡ್ಕೊಬರೋ ಜವಾಬ್ದಾರಿ ನಂದು,
ಹ್ಮ್ ಅಷ್ಟೇ ಜವಾಬ್ ಗುರು. ನೀನ್ ಮದುವೆ ಮಾಡಿಸ್ತಿಲ್ವ ಹೇಳು ಗುರು ಅಪ್ಪಿಗೂ ನಂಗೆ ಅಷ್ಟೇ.
ನಾನೇ ಮಾಡ್ಸೋದು.
ನಮ್ ದೊಡ್ಡಪ್ಪನ ಹೇಳಿದ್ಮೇಲೆ ನೀನೇನ್ ಮಾಡ್ತೀಯಲೇ ಇವಾಗಲೇ?
ಅಯ್ಯೋ, ನಮ್ಮ ಮಾವ ಯಾವತ್ತು ನನಗೆ ಸಪೋರ್ಟು.
ನಿನ್ನಂತ ಚೈಲ್ಡ್ ನನ್ ಮಕ್ಳೆಲ್ಲ ಎಷ್ಟೋ ನೋಡ್ಬಿಟ್ಟೈತ್ ನಮ್ ದೊಡ್ಡಪ್ಪ. ನಿನ್ನಂತ ಸಾವಿರ ಕೋಟಿ ಜನ ನೋಡಿರೋ ನಮ್ ದೊಡ್ಡಪ್ಪ ಅಲ್ವಾ ಗುರು?
ಹ್ಮ್ ನಾನ್ ನಾನು ನೋಡ್ಬಿಟ್ಟು ನಿಮ್ ದೊಡ್ಡಪ್ಪನಂತವ್ರು ಸಾವಿರ ಕೋಟಿನ ಏ ಕೋಣೆ ಹೊಡಿತಾರೆ
ನೀನು ನಿಮ್ಮ ಅಪ್ಪ ಯಾರು ಬಂದ್ರು ಅಷ್ಟೇ, ನಮ್ ದೊಡ್ಡಪ್ಪ ಒಬ್ನೇ ಹೊಡಿತಾನೆ. ಏನ್ ಹಿಂಗ್ ಅನ್ಕೊಂಡಿದ್ಯಲೇ ಗುರು?
ಲೋ ಕೆಂಡ ಮಗನ ನಂದು ಎದ್ರಕಬಿಟ್ರಿ ಕೆಟ್ಟ ನೀನು ಅದನ್ನ ಗೌರಿ ತಕ್ಕದಿ ನೀನು
ಆ ಅಷ್ಟೇ ನಮ್ ದೊಡ್ಡಪ್ಪನ ಏನ ಲೇ ಬರೀ ಅರ್ಧ ಬೆಟ್ಟಕ್ಕಾಗಲ್ಲ.
ಮಾವ. ನೀನು ಇವ್ರ ಜೊತೆಗೆ ಸೇರ್ಕ ಆಟ ಆಡ್ಬೇಡ,
ಒಂದ್ರ ಚೊಳ್ಳೆ ಇದ್ದಾಗ ಮಕ್ಳ ನಿಮ್ಮ ಸುಟ್ ಬಿಡ್ತೀವಿ ಮಲಯಾಳಿಯವ್ರನ್ನೇ.
ಆ ನಿಮ್ ನಿಮ್ ಫ್ಯಾಮಿಲಿ ಬರ್ ಅಲ್ಲ, ನಿಮ್ ಫ್ಯಾಮಿಲಿ ಸುಟ್ಟ ಜವಾಬ್ದಾರಿ ಅಲ್ಲ, ನಿಮ್ ಫ್ಯಾಮಿಲಿ ಸುಡ
ನಾವು ಕಾಲ್ ಏಟ್ ಕೊಡ್ದಾಕ್ಬಿಡ್ತೀವಿ, ಅರ್ಧ ಏಟ್ ಕೊಡ್ದಾಕ್ಬಿಡ್ತೀವಿ.
ಲೋ ಇಲ್ಲಿ ಬೇಡ, ಇಲ್ಲಿ ನೋಡಪ್ಪ, ಇಲ್ಲಿ
ಪವರ್ ಐತೆ ನಮ್ ದೊಡ್ಡಪ್ಪಂತವು.
ಇಲ್ಲಿ ನೋಡಿ, ಇಲ್ಲಿ ಜಗಳ ಇಟ್ಕೊ ಕೂತಿ ಮೂರ್ ದಿನ.
ಏನಂತೆ?
ಬೈತ ನಿನ್ನ.
ಬರ್ಲಿ ಬಿಡು.
ಕಟ್ಟೆ ಕೊಡಿದ್ನಿ ಅವನ.
ಗುರು ಅಲ್ಲ ಅಲ್ಲ, ಈ ಇವನ್ ನಮ್ ದೊಡ್ಡಪ್ಪನ್ ಮುಟ್ತೀಯನ ನೀನು?
ಹ್ಞೂ ಹೇಳಿ ಬಿಡು.
ನಮ್ ದೊಡ್ಡಪ್ಪನ್ ದಾಟ್ಕೊಂಡ್ಬಿಟ್ಟು ನೀನ್ ನನ್ನ ಮುಟ್ಬಿಡ್ತೀಯಾ?
ನಮ್ಮ ಮಾವನೇ ನ್ಯಾಯ ಒಪ್ಲಿ.
ಮುಟ್ಟಕ್ ಆಯ್ತದ ನೀ ಕೈಯಲ್ಲಿ?
ಅಯ್ಯೋ, ನೀನ್ ಇಂಥ ಸೆಂಟಿಮೆಂಟ್ ಡೈಲಾಗ್ ಎಲ್ಲ ಹೊಡ್ಸ್ಬಿಟ್ಟು ನೀನು ಅವ್ರನ್ನ ನಿಮ್
ಲೇ
ಮಗನೇ, ಹಿಂಗ ಅವಳಂತ ತಿಳ್ಕೊಂಬಿಟ್ಟೆ ನನ್ನ
ಪರವಾಗಿ ಕರ್ಕ ಬಿಡ್ಬೋದು.
ಹಾ ಲೇ ಲೇ
ಹುಲಿ ಕಳ.
ನೀನ್ ಬರೀ ಅವ್ರನ್ನ ನಿಮ್ ಪರವಾಗಿ ಕರ್ಕ ಬಿಡ್ಬೋದು.
ಲೋ, ಅವ ಎಂತೆಂತ ಕಾಲದಲ್ಲೂ ಐವತ್ತೈವತ್ತು ಜನ ಬಂದ್ರು ಒಬ್ನೇ ಹೊಡೆದ ನಮ್ ದೊಡ್ಡಪ್ಪ ಗೊತ್ತಾ?
ಅಯ್ಯೋ, ನಾವು ನಮ್ ತಾತ ಒಂದ್ ಕಾಲದಲ್ಲಿ ನೂರ್ ಜನನ ಬರೀ ಉಸ್ರಲ್ಲೇ ತಳ್ಳಿ ಸಾಯಿಸ್ಬಿಟ್ಟವನೆ.
ಅಯ್ಯ ನಮ್ ನನ್ ಮಗನೇ ಹೋದ್ರೆ ಸಾಕು ಉದುರ್ಕೋಯ್ತಿದ್ರು ಹೋಗಲೇ ನನ್ ಮಗನೇ.
ಲಾ, ನಮ್ ತಾತ ಬರೀ ನಮ್ ತಾತ ಬರೀ ಊಸ್ ಬಿಟ್ರೆ ಬಿದ್ದೋಗೋರ ಸುಮಾರು ಜನ.
ನಮ್ ತಾತಿರ್ ಕಾಲದಲ್ಲ ನೀನ್ ಹೆಂಗ್ ಗೊತ್ತು ಲೇ? ನಮ್ ತಾತ ಅಲ್ಲಿಗೆನೆ ಚಿನ್ನದೆಲ್ಲ ಹಾಕ್ಸ್ಕೊಂಡು ಅವ್ನ್ ಗೊತ್ತಾ ನಮ್ ತಾತ?
ನನ್ನ ಮಗನೇ, ಇಪ್ಪತ್ನಾಲ್ಕು ಇಪ್ಪತ್ತು ಚಿಂತೆ
ನಮ್ ತಾತ
ಹಾ,
ಯಾವ ಮಗನ
ನಮ್ ತಾತ
ಹಿಸ್ಟ್ರಿ ಬಗ್ಗೆ ನಿನ್ಗೇನ್ ಗೊತ್ತಾ
ತಾತಿರ್ ಸುದ್ದಿಗೆ ಯಾಕೋದ್ರಿ? ನಮ್ ಸುದ್ದಿಗೆ ಬನ್ನಿ ವಾಪಸ್ಸು.
ಅಪ್ಪಿ?
ಏಯ್, ನೀನ್
ಏ,
ಅಯ್ಯ ಮುಚ್ಕೊಂಡ್
ಏನ್ ನೀನೇನು ಹಿಂದೂ ತಿರಕ ಮಾತಾಡ್ತಿರೋದು?
ನಾನ್ ಅವ್ನ್
ಕುತ್ಕೊಬಿಡು ಅಪ್ಪಿ.
ಏನ್ ಅವನ್ಗೆ
ಹೇಳ್ತಿರೋದಣ್ಣ, ನಿಮ್ ನಿಮ್ಗೆ ಹೇಳಿ, ಅವ್ನ್ಗೆ
ಏ ಏ ಏ ಏ
ಬೇಡಪ್ಪಿ, ಸೈಲೆಂಟ್ ಆಗಿ ಇದ್ಬಿಡು.
ಹೇಳ್ದೆ ನಾನು.
ಬೇಡ, ನೀನ್ ಮುಚ್ಕೊಂಡ್ ಕುತ್ಕೊಳ್ಳಲ್ಲಿ.
ನೀನೆಲ್ಲ ನನ್ ತಂಗಿ ಜೊತೆ ನಾ ಮಾತಾಡೋ, ನಿನ್ ಮಧ್ಯದಲ್ಲಿ ಬರೋದು ಚಪಾಸಿ ಹೊಡ್ಬಿಟ್ಟು ಕರ್ಕೋಗೋ ತಾಕತ್ ಐತೆ ನನ್ಗೆ, ತಾಕತ್ ಐತೆ ಕಣ,
ಮುಟ್ಟು ಮಗನೇ, ಅವ್ನ್ ನೋಡ್ತೀನಿ. ನಮ್ ದೊಡ್ಡಪ್ಪನು ನನ್ನ ಮೀರ್ ಎತ್ಕೊಂಡೈತೆ ನೀನು
ಒಡೆಯಂಗಿಲ್ಲ, ಒಡೆಯಂಗಿಲ್ಲ ಕಳ.
ತಾಕತ್ ಐತೆ.
ಗುರು. ಎತ್ಕೊಂಡೋದನ ಗುರು ಇವನು?
ಆ ಹೆಣ್ಣು ಮುಟ್ಟೋ ಚಾನ್ಸ್ ಇಲ್ಲ.
ಹಾ ಮಗ ಮುಟ್ಲೆ ಈಗ ಹೋಗಲೇ,
ಇನ್ನು ಅವಳು ಸತ್ಕುಟ, ಇನ್ನು ನಮ್ಮ ಮನೆಗ್ ಬರಂಗಿಲ್ಲ ಅವಳು.
ಆಯ್ತು ಹೋಗು.
ಸಾಯ ಗಂಟ ಅಲ್ಲ,
ಏಯ್ ಹೋಗಲ್ಲೋ,
ಆಮೇಲೆ ನೋಡ್ತೀನಿ. ಹೋಗಲೇ
ನಾವ್ ಸಾತ್ರು ಅವಳು
ಏಯ್
ಲೋಪರ್ ಮಗನೇ.
ಸಾತ್ರು.
ಆ ಲೇ
ಹೋಗಲ್ಲೋ
ಅವಳು ಏನಕ್ಕೂ ಬೇಡ ನಮ್ಗೆ, ಹೇಳ್ತವ್ನಿ ಕೇಳ್ಬಿಡು.
ಹೋಗಲೇ ಶಿಷ್ಯ ತಮ್ಮ ಲೇ ಹೋಗ,
ನಾನ್ ಒಂಥರ ಮನ್ಸ, ಬೇರೆಯವ್ರ ತರ ಅಲ್ಲ ನಾನು.
ಮಗನೇ, ಇಡೀ ಹೊಲ ಮನೆ ತಗೊಳ
ಮುಚ್ಕೊಂಡ್ ಹೋಗ. ನೀನ್
ನಾನೇ ಒಂಥರ.
ಪವರ್ ಇದೆ
ಮಕ
ನೀನ್ ಕೈಗೆ
ನಮ್ಗ.
ಸರ್ಸ್ ಕೂತ್ಬಿಡ್ತೀನಿ, ತೋರಿಸ್ತೀನಿ ಕಣ.
ತೋರ್ಸ್ಬಿಡ, ನೀನ್ ಕೈಗೆ ತೋರ್ಸ್ಬಿಡ. ಏನ್ ಕೈ ತೋರ್ಸ್ತೀಯ
ಶರತ್, ಅವ್ನಿಗೇನೋ ಬುದ್ಧಿ ಇಲ್ಲ ಅಂದ್ರೆ ನಿಮ್ಗೂ ಬುದ್ಧಿ ಇಲ್ವಾ? ಸುಮ್ನೆ ಇರು.
ಅಣ್ಣಂಗೆ? ಅಣ್ಣ ಅಣ್ಣನ ವಿರುದ್ಧವಾಗಿ ಮಾತಾಡ್ತಾಳೆ, ಅಣ್ಣನ್ ವಿರುದ್ಧವಾಗಿ.
ಅಲ್ಲಿ ಮಕ ಸರ್ಸ್ ಕೂತ್ಬಿಡ್ತೀನಿ ಅಲ್ಲ, ನಮ್ ಫ್ಯಾಮಿಲಿ ಏನಾರು ಮಾಡಕ್
ಜೋಗ ಪಟ್ಟರು
ಅಯ್ಯೋ ಲಾ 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 ಶಿಷ್ಯ,
ಹೇಳ್ತೀನಿ
ನಿಮ್ಮ ಜೋಗ ಪಟ್ರು ಲವ್
ಇಂಥ ಶಿಷ್ಯ ಅಂದ್ರ ನನ್ ಬೇಜಾನ್ ನೋಡ್ಬಿಟ್ಟಿನಿ ನನ್ ಸರ್ವಿಸ್ ಅಲ್ಲಿ.
ಲೇ. ಫಸ್ಟ್ ನಿನ್ ತಂಗಿಗ್ ಬುದ್ಧಿ ಕಲ್ಸಲೇ. ನನ್ನ ಹತ್ರ ಏನ್ ಹೇಳ್ತಿದ್ಯಾ?
ಏನ್ ಹೇಳು ಲಾ ನೀನ್
ಫಸ್ಟ್ ನಿನ್ ತಂಗಿಗ್ ಬುದ್ಧಿ ಕಲ್ಸು.
ಜೋಗ ಪಟ್ಟರು ಕೆಳಗೆ
ನೀನ್ ಇಲ್ಲಿ ಹರ್ಕೋಬೋದು ಅಷ್ಟೇ, ನಿಮ್ಮೂರಲ್ಲಿ ಹರ್ಕೋಬೋದು. ನಿಮ್ಮೂರಿಂದ ಅರ್ಗಡೆ ಅರ್ಧ ಕಿಲೋಮೀಟರ್ ಬಂದ್ರು ನೀನ್
ಬೆಜ್ಜ ಬೆಜ್ಜಾನ್ ನೋಡ್ಬಿಟ್ಟಿದೀನಿ
ಕೇಳ್ಬಿಡ್ರಿ.
ಅರ್ಧ
ಇಂಥವೆಲ್ಲ ಲೇ.
ನಾವು
ಕಿಲೋಮೀಟರ್ ಬಂದ್ರು ಏನು ಮಾಡಕ್ಕಾಗಲ್ಲ.
ಸಾವಿರ ಸಾವಿರ ಇವನೊಬ್ಬ ಏನೋ ದೊಡ್ಡ
ಹುಲಿ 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 ಮುಂದೆ ಬಂದು ಬೊಗಳ್ತಲ್ಲ ಬಡ್ಡೆವೆ, ನಾಚ್ಕೋಬೇಡ ನಿಮ್ಗ.
ಹಾ ಅಲ್ಲ, ನಾಯಿ ತರ ಬೊಗಳಿಬೇಕಷ್ಟೇ ನೀನು
ನೀನ್ ಹುಲಿ ಆದ್ರೆ ನಾವು ಹೆಬ್ಬುಲಿ.
ನಮ್ ದೊಡ್ಡಪ್ಪನ ಮುಂದೆ ಲೇ.
ಅಯ್ಯೋ ಗುರು,
ಯಾವ ಬಡ್ಡೆವೆ ಸಿಂಟ್ ಬಡ್ಡೆ ನೀವು.
ಇವ್ ಒಬ್ಬ ಇಡೀ ಸಾವಿರ ಜನ ಬರ್ಲಿ, ನಿಮ್ ಗುಂಪೆ ಬರ್ಲಿ, ಯಾ ಇಡೀ ಕರ್ನಾಟಕನೇ
ಹ್ಞೂ,
ಅದೇ ನಿನ್ ನಿಂದ ಏನ್ ಹೇಳು?
ಬರ್ಲಿ, ಅಪ್ಪನ ನನ್ನ ದೂರ ಮಾಡಕ್ಕೆ ಸಾವಿರ ಜನ ನಿಂತ್ಕೊಳ್ರಿ, ಒಂದ್ ಮಾಡಕ್ ನಮ್ ದೊಡ್ಡಪ್ಪ ನಿಂತ್ಕೊಳ್ತೀನಿ.
ಇಡೀ ಊರೇ ಬಲ್ಲೆ ಬಂದ್ರು ಆಗಲ್ಲ ಮಗನೇ.
ಅದು ನಮ್ ದೊಡ್ಡಪ್ಪ, ಅರ್ಥ ಆಯ್ತಾ ಗುರು?
ಹ್ಮ್,
ನೀ ಏನು ಯೋಚನೆ ಮಾಡ್ಬೇಡ ಗುರು, ಏನಿಲ್ಲ ಬಿಡು ಗುರು, ಅಷ್ಟೇ.
ಅಲ್ಲಿ ಹೋಗಿ ತಿಮ್ಮೋಡು ಪೋಯಿ ಅಳ್ತಾರಿ. ಹೋಗ್ರು, ಇದು ಹೋಗಿ ಈಗ ಈಗ
ಗೈಸ್, ನಮ್ ದೊಡ್ಡ ನಮ್ಮ ಅಮ್ಮ ಏನು ಜಗಳ ಆಡ್ತವ್ರೆ ಅಂದ್ಬಿಟ್ಟು ಬಿದೋಗಿದ್ದಂತೆ ನೋಡ್ಕೊಬ್ರ ಬನ್ನಿ. ಗೈಸ್, ನಮ್ ಚಿನ್ನು ಮಗಳೇ ಬಂದವಳೆ ಜ್ಞಾನವಿ ವಾಪಸ್ ಬ್ಯಾಕ್ ಟು ಹೋಮ್. ಶಶಿಕಲಾ ಏನೋ ತಲೆ ತಿರುಗ್ ಬೀಳ್ತಿದಂತೆ, ಇದ್ಯಾಕಮ್ಮ ಹಿಂಗ್ ಆಡ್ತಿದ್ಯೆ? ಅಲ್ಲ ನಿನಗೇನಾಯ್ತು? ನಾನೇನೋ ನಿನಗ್ ಟೆನ್ಷನ್ ಕೊಡ್ತಿದ್ದೆ, ನಾನು ಸುಮ್ಮನೆ ಕುತ್ಕೋ. ಅಲ್ಲ ನಿನ್ಗೇನಾದ್ರು ಟೆನ್ಷನ್ ಕೊಡ್ತಿದೀವಿ ನಮ್ಮ ಇದೊಳ್ಳೆ ಸರಿ ಆಯ್ತು ಶಶಿಕಲಾ. ನೀನ್ ನಿನ್ ಪಾಡಿಗೆ ನಿನ್ ಮನೆ ಕಮ್ಮ ಇದ್ಯಾಕಮ್ಮ ಹಿಂಗ್ ಆಡ್ತಿದ್ಯೆ? ಏ ಏನಕ್ಕೆ ಹಿಂಗ್ ಆಡ್ತಿದ್ಯಪ್ಪಿ? ನೀನ್ ಸುಮ್ ಕುತ್ಕೋ, ನೀನ್ ಜಾಸ್ತಿ ಮಾತಾಡ್ಬೇಡ, ಮುಚ್ಕೊಂಡು ಹೋಯ್ತಾರ ನೀನು. ಏನ ಮಗ್ಲೇ,
ಮುಗಿಲು ಬೆಳ್ಮುಗಿಲು ನನ್ನ ಈ ಮಗಳು.
ನಿಂಗೆ ಯಾರಿಷ್ಟ ಚಿನ್ನ ಮಗಳೇ? ಈ ಭೂಮಿ ಮೇಲೆ ಎಲ್ರಿಗಿಂತ ಜಾಸ್ತಿ ಯಾರಿಷ್ಟ?
ಹ್ಮ್ ಹೇಳು. ಡವ್ ಮಾಡಿ ಸ ಹಂಗಂದ್ರೆ ಯಾರು ಭಯಬಿಟ್ಟು ಹೇಳ್ಬೇಕು ಹೆಸ್ರನ್ನ. ಯಾಕೆ ನಾನು ಇಷ್ಟ? ಅಲ್ಲಿ ನೋಡಿ, ಇವನು ಕಾಯಿ ಅಣ್ಣ ಅನ್ಬಿಡು, ಕಾಯಿ ಚಿಕ್ಕಪ್ಪ ಅನ್ಬಿಡು, ಕಾಯಿ ಚಿಕ್ಕಪ್ಪ ಅನ್ಬಿಡು, ಕಾಯಿ ಚಿಕ್ಕಪ್ಪ ಅನ್ಬಿಡು, ಕಾಯಿ ಚಿಕ್ಕಪ್ಪ, ಕಾಯಿಲಂದ ಕಾಯಿ ಚಿಕ್ಕಪ್ಪ ಅನ್ಬಿಡು, ಹೊಡ್ಬಿಡು ಕಾಯಿ ಚಿಕ್ಕಪ್ಪಂಗೆ. ಶಿವಮಗಳು ಜ್ಞಾನವೇ, ನಾನು ಯಾವ ಚಿಕ್ಕಪ್ಪ ಹೇಳ್ಬಿಡ? ಇವ್ ಇವನು ಕಾಯಿ ಚಿಕ್ಕಪ್ಪ. ಗೈಸ್, ಇದೊಂದು ಪ್ರ್ಯಾಂಕ್ ವಿಡಿಯೋ ಅಷ್ಟೇ. ಇದೊಂದು ಪ್ರ್ಯಾಂಕ್ ವಿಡಿಯೋ ಆಗಿತ್ತು. ಇದೊಂದು ಹೆಲ್ದಿ ಸೇಫ್ ಪ್ರ್ಯಾಂಕ್ ವಿಡಿಯೋ. ಆದರೆ ಯಾರಿಗೂ ಏನು ಹರ್ಟ್ ಆಗಿಲ್ಲ. ನಮ್ಮ ದೊಡ್ಡಪ್ಪನ ಏನು ಬೇಜಾರು ಮಾಡ್ಕೊಂಡಿಲ್ಲ. ಅದು ನಮ್ಮ ದೊಡ್ಡಪ್ಪನ ಅಷ್ಟೊಂದಾಗಿ ಏನು ನಂಬ್ತಿರ್ಲಿಲ್ಲ, ಡೂಪು ಡೂಪು ಅಂತಿತ್ತು. ಬಟ್ ಆದರೆ ಎಲ್ಲೋ ಒಂದು ಮೂಲೆಯಲ್ಲಿ ನಮ್ಮ ದೊಡ್ಡಪ್ಪಂಗೆ ಯಾವಾಗ ನಮ್ಮ ಗೂಳಿ ಕೆನ್ನೆ ಹೊಡೆದ್ನ ಅಪ್ಪಿಗೆ, ಅವಾಗ ನಮ್ಮ ದೊಡ್ಡಪ್ಪ ಹಂಡ್ರೆಡ್ ಪರ್ಸೆಂಟ್ ನಂಬ್ಕೊಂಡು ನಮ್ಮ ಅಪ್ಪಿ ಜೊತೆ ಕೇಳಿರೋದು, ಹೇ ಇಲ್ಲ ಅದು ಸೀರಿಯಸ್ಸು, ಅವ್ನು ನಿಮ್ಮ ಹಣ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿರೋದು. ಅದು ಬಿಟ್ಟರೆ ನಮ್ಮ ದೊಡ್ಡಪ್ಪ ನಂಬ್ಕೊಂಡದೆ ಅನ್ಕೊಳ್ರಿ. ಬಟ್ ಆದರೂ ನಂಬದೆ ಅಂದ್ರೆ ತೀರಾ ಹಂಡ್ರೆಡ್ ಪರ್ಸೆಂಟ್ ಏನು ನಂಬಿರಲಿಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಡೌಟು, ಓ ಈ ನನ್ನ ಮಗ ಡೂಪ್ ಬಿಡ್ತವನೆ, ಪ್ರ್ಯಾಂಕ್ ಮಾಡ್ತವನೆ ಅಂತ ಅಂದ್ಬಿಟ್ಟು. ಆ ಪ್ರ್ಯಾಂಕು ಯಾರಿಗೂ ಏನು ಹರ್ಟ್ ಆಗಿಲ್ಲ ಅನ್ಕೋತೀನಿ, ನಿಮಗೂ ಏನು ಹರ್ಟ್ ಆಗಿಲ್ಲ ಅನ್ಕೋತೀನಿ. ಅಕಸ್ಮಾತ್ ಹರ್ಟ್ ಆಗಿರೋ ದಯವಿಟ್ಟು ಕ್ಷಮಿಸಿ. ನಮ್ಮ ದೊಡ್ಡಪ್ಪಂಗೆ ಹರ್ಟ್ ಆಗಿದ್ರೆ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಪ್ಪನು ನಮ್ಮ ದೊಡ್ಡಪ್ಪಂಗೂ ಸಾರಿ. ಅದು ಬಿಟ್ಟು ನಮ್ಮ ಅಪ್ಪ ಅಮ್ಮ ಯಾರಿಗಾದ್ರೂ ಹರ್ಟ್ ಆಗಿರೋ ದಯವಿಟ್ಟು ಕ್ಷಮಿಸಿ. ಇಷ್ಟ ಗೈಸ್, ಇದೊಂದು ಪ್ರ್ಯಾಂಕ್ ಅಷ್ಟೇ. ಪ್ರ್ಯಾಂಕ್ ಇತ್ತು, ಪ್ರ್ಯಾಂಕ್ ಹೆಂಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Love you
The next day.
guys. ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಗೈಸ್. ಇವಾಗ ನಮ್ಮ ವಿಜೀರ ತಗೋಯ್ತಾವೆ ಲೇಡಿ ಇಲ್ಲ ವಿಜಿ, ಏನಪ್ಪ ಗುಡ್ರ ಸಂಸಾರ?
ಹೇಳಪ್ಪ.
ನಮ್ ಗುಳಿ ಬಂದಕಲ, ಗುಳಿಗೆ ಏನು ಹೇಳಲ್ವಾ?
ನೋಡಿ, ಬೆಂಗಳೂರಿಗೆ ಹೋಗಿದ್ಯಾ?
ಗುಳಿಗೆ ಏನು ಸಿಕ್ಕಿಲ್ಲ ಕಣ, ಗುಳಿ ಬೇಜಾರಾಗಿ ಬಂದ್ಬಿಟ್ಟಿರೋದು. ಇಲ್ಲ ಗುಟ್ರ ಕಪ್ಪಗಾಗಿ ನೀನ್ ಬೆಳಗಾಗ್ಬಿಟ್ಟಿದ್ಯಲ್ಲ, ಹೆಂಗೆ ಇದು? ಯಾಕೆ ಕಪ್ಪಾಗ್ಬಿಟ್ಟಿದ್ಯಾ?
ಕೆಲ್ಸ.
ಗುಟ್ರೋಡಿ ಹಂಗೆ ಫುಲ್ ಬೆಳಗಾಗ್ಬಿಡ್ಬೇಕಂತ ಗುಟ್ರೋಡಿ,
ಸಪ್ರೇಟ್ ಕೆಲಸ ಮಾಡ್ತಾವನ.
ಬೆಳ್ಳಗಾಗ್ಬಿಡ್ಬೇಕಂತ ಗುಟ್ರೋಡಿಲ್ಲ. ಇದು ನೀನ್ ಗುಟ್ರೋಡಿಸ್ಕೊಡ್ಸ ಬೆಳಗಾಗಿರ್ತ.
ಗೂಳಿ ಕೈ ದುಡ್ಡು ಇಸ್ಕೊಬಿಟ್ಟು.
ಗುಳಿ ನಮ್ ಗುಟ್ರು ಸಿಗುದು ಬಿಡ ಹಂಗೆ ಬೆಳಗಾವಳಿ. ಡೆಲ್ಲಿ ಏನಪ್ಪ ಸಮಾಚಾರ? ಇಲ್ಲ ಡೆಲ್ಲಿ ಮಾತಾಡ್ಸಲ್ಲ. ಇಲ್ಲಿ ವೆಂಕಿಗೌಡ, ಮಾಧವಗೌಡ, ವಿಜಯಗೌಡ ಅಂತ ಬರ್ದ್ಬಿಟ್ಟು ಅವೆಲ್ಲ ಡೆಲ್ಲಿ ಮಾತ್ರ ಪಕ್ಕದಲ್ಲಿ ಹಿಂಗ್ ಬರ್ದವ್ರೆ. ನೀನೇ ತಾನೇ ಬರ್ತಿರೋದು, ವಿಜಯ್ ಬರ್ತಿರೋದು.
ನಾನಲ್ಲ. ನನ್ ಹ್ಯಾಂಡ್ ರೈಟಿಂಗೇ ಬರಲ್ಲ ನಂದು.
ಬಾಸ್.
ಹೇಳಿ ಬಾಸ್.
ನಮಸ್ಕಾರ ಬಾಸ್.
ನಾಷ್ಟ ಮಾಡ್ದ?
ಆಯ್ತು ಅಣ್ಣ, ನಿಮ್ದು?
ಏ, ಮನೆ ಎಲ್ಲ ತೊಳಿತವ್ರ, ಇನ್ನೂ ನಾಷ್ಟ ಮಾಡಿಲ್ಲ.
What happen?
So ಹೋಗು, ತಲೆನೋವು ತಡೆಯೋಕೈತಿಲ್ಲ.
ಯಾಕಮ್ಮ, ಏನಾಗ್ತದೆ ನಾವು? ಹಾ, ಆಸ್ಪತ್ರೆಗೆ ಏನಾದ್ರು ತೋರ್ಸ ಒಂದ್ಸತಿ.
ಗೊತ್ತಿಲ್ಲ.
ಬೊಮ್ಮ ಹೋಯ್ತು ಬರವಾ.
ತಗೊಬರ್ಗು ಮಾತ್ರೆ ನುಂಗ್, ಇದು ಮಾತ್ರೆ ಬೇಡ, ವಿಕ್ಸ್ ತಗೊಬ ಹಂಗೆ.
ಯಾಕೆ ಹಿಂಗಾಡ್ತಿದೀಯ? ಏನಾಯ್ತು?
ಇಲ್ಲ ಹೋಗು ಸುಮ್ಮನೆ, ತಲೆನೋವು, ಮೇಕೆ ಎದ್ದಿಲ್ಲ ಒತ್ತರಿಂದ.
ಸರಿ, ರೆಸ್ಟ್ ಮಾಡಿ ತಗೋಬತ್ತೀನಿ. ಯಾರಲ್ಲ ಅವಳು?
ಬೊಂಬೆ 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 ಬೊಂಬೆ, ನಿನ್ನ ಮುದ್ದಾಡಬೇಕು ನರ ಬೊಂಬೆ.
ಏಯ್, ಈ ಕಡೆ ಗುದ್ದುದಂತೆ ನನ್ ಮಗನಟ್ಟಿ ಎಣ್ಣೆ. ಜುಟ್ಟು ಚೆನ್ನಾಗದೆ, ಜುಟ್ಟು ಹೆಂಗಸ್ಕೆ ಅಲ್ಲ. ಅದೇನ್ ಜುಟ್ಟು, ಅದೇನ್ ಜುಟ್ಟು ಅಂತ ಜುಟ್ಟಿದ್ಯಾ? ಏ ಏನೋ ಏನೋ ಎಲ್ಲಿಗೆ ಪಯಣ ಅಣ್ಣ? ಒಂದು ತಲೆನೋ ತಲೆನೋ ಒಂದು ವಿಕ್ಸು. ಸೂರ್ಯ ಅಣ್ಣನ ಅಂಗಡಿ, ಹೊಟ್ಟೆ ಬೊಂಡ ಅಲ್ಲ, ಮೊಟ್ಟೆ ಬೊಂಡ ಕಣಣ್ಣ, ಹೊಟ್ಟೆ ಬೊಂಡ ಅಲ್ಲ. ಗೈಸ್, ನೀವು ಮೊಟ್ಟೆ ಬೊಂಡ ತಿಂದಿರ್ತೀರಾ? ಹೊಟ್ಟೆ ಬೊಂಡ ಏನಾದ್ರು ತಿಂದಿದ್ದೀರಾ?
ಅದಕ್ಕೆ ಅವನ್ಗೆ ಹೊಟ್ಟೆ ಈ ಸೈಜ್ ಬಂದೈತೆ. ಮೊಟ್ಟೆ ತಿನ್ನೋದು, ಕೆಲವ್ರಿಗೆ ಮೊಟ್ಟೆ ತಿನ್ಸೋದು, ಹೊಟ್ಟೆ ಉರ್ಸ್ಕೊಳ್ಳೋದು.
ಮೊಟ್ಟೆ is equal to ಹೊಟ್ಟೆ. ಚಿನ್ನ ಮಗಳು ಬಂದ್ಬಿಟ್ಲು ಜ್ಞಾನವಿ. ಸಿಂಹಾದ್ರಿಯ ಸಿಂಹ ಸಿಂಹ. ಚಿನ್ನ ಮಗಳೇ ಅಲ್ಲಿ ಸಂಜೆ ಏ ಸಂಜು ನೋಡು, ಏ ಸಂಜು ಅನ್ನೋಕೆ ತಗೊಡ್ತೀನಿ. ಏ ಸಂಜುನು ಜೋರಾಗನ್ಯ. ಏ ಸಂಜುನು, ಏ ಸಂಜು, ನನ್ ನಿನ್ ಮಗನ್ ಗದರಿಸ್ತೀಯ ನನ್ನ ಮಗಳೇ, ಯಾಕೆ ಭಯ ಪಡ್ತೀಯಾ? ಅಯ್ಯೋ ಪಾಪ, ಯಾಕಣ ಭಯ ನೀನ್ ನೋಡೇ ಭಯ ಪಟ್ಬಿಡ್ತೆ ಕಣ, ಹಿಂಗೆಲ್ಲ ಕೂದಲು ಬಿಟ್ಕೊಂಡು ಹೋದ್ರೆ ಅಂತ.
ಹೆಂಗೆ ಭಯ ಇರ್ಬೇಕು.
ಅಣ್ಣ ಎಲ್ಲ ಹೇಳಿದಳ?
ಅದೇನೋ ಅದೇನು ಸಂಜು ಅನ್ನೋ ಅಂತ ಅಂದ ಅನ್ನೋದು ಅದಕ್ಕೆ.
ಹಾ, ಸಂಜೋಣಿ ಎದುರಿಸಿದಕ್ಕೆ ಓಡ್ ಬಂದ್ಬಿಟ್ರೆ ಎದ್ರಕೊಂಡು.
ಹಾಂ,
ಕಲರ್ ಪೆನ್ ಬೇಕು ಅಂತಿದ್ದವಳು, ಕರೆದ್ರು ಇಲ್ಲ, ಓಡ್ ದುಡ್ಗುಡು ದಡು ದುಡು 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 ಅನ್ಕೊ ಓಡೈತವಳೆ ಗುಡುಗುಡ್ನೆ.
ಹೆದ್ರಿಕೆ ಬರ್ಬಾರ್ದು ಮಗ.
ಹಿಡ್ಕೊ ಕಲರ್ ಪೆನ್, ಮುಖ ಸೋರ್ಸ್ಬಿಟ್ಟು ಇಸ್ಕೋ. Colour pen, colour pen. ಅಯ್ಯೋ ಮುಂದೆ ತಗೋ. ಮಕ್ಕಳ ಸೈನ್ಯ ಏನು ನಮ್ಗೆ ಏನಾವಿ ಕೊಡಿರಿ ಎಲ್ಲಾರು ಸೇರ್ಕೊಂಡು. ನಮ್ಗೆ ಏನಾಗೆ ಇಲ್ಲ ಕಣಂತೀರಿ ನೋಡಿ ಸರ್. ಗೈಸ್ ಬನ್ನಿ, ಇವಾಗ ನಮ್ಮ ಅಪ್ಪ ಜನನ್ನ ಆಸ್ಪತ್ರೆ ಕರ್ಕೊ ಹೋಗುವ. ಗಾಡಿ ಕೀನೇ ಇಲ್ಲ. ಗೈಸ್ ಬಂದು ಇಟ್ಟಿದ್ದಕ್ಕೆ ಪ್ರತಿ ಫೋರ್ ಫೈವ್ ಡೇಸ್ಗೂ ಪದೇ ಪದೇ ಡ್ರೆಸ್ಸಿಂಗ್ ಮಾಡಿಸ್ತಾನೆ ಇರಬೇಕು. ಇವಾಗ ಆಲ್ರೆಡಿ ಒಂದ್ ಎರಡು ಸತಿ ಮಾಡ್ಸವಿ, ತಿರ್ಗ ಇನ್ನೂ ಸುಮಾರು ಸತಿ ಮಾಡಿಸ್ಬೇಕು, ಇನ್ನೂ ನಾಲ್ಕೈದು ಸತಿ ಏನಾದ್ರು ಮಾಡಿಸ್ಬೇಕಾಯ್ತದೆ. ಜಾಗ ಬೇಗ ಹುಷಾರಾಗ್ಬಿಟ್ರೆ ಸಾಕು ಕಣಪ್ಪ ಬಾಬಾ. How are you bro? ನೀವು ಲುಕ್ಕು ಏ ಇಷ್ಟ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದೆಯಲ್ಲ ಜನ, ಬೆಳ್ ಬೆಳ್ಳಗಾಗ್ಬಿಟ್ಟು.
ಲವ್ ಓಲಿ
ಯಾರು ಸೇವಿಂಗ್ ಮಾಡ್ಸಿದ್ದಾಯ್ತಾ? ಯಾರು ಕರ್ಕೊಂಡ್ ಮಾಡ್ಸಿದ್ದ?
ಹ್ಮ್ ಮಲೆ
ಮಲ್ಲೇಸ ಸೂಪರ್ ಮಸಾಲ ಸಖತ್ತಾಗಿ ಮಾಡ್ಸಿ.
ಮಲೇಶ್ ಕರ್ಕ ಬಂದಿದ್ದ ಕಣ.
ಏನ್ ನಮ್ಮೂರವ್ರು ಕರ್ಕೊಂಡ್ ಮಾಡ್ಸಿದ್ದ?
ಹ್ಮ್
ಅದು ಕೇಳೋ ಡಾಕ್ಟರ್
ಈ ಮಾತ್ರ ತಗೊಂಡೆ ಇರ್ಲಿ, ಖಾಲಿಯಾಗಿರುವ ಅಲ್ಲಿ ತೋರ್ಸಕ್ಕ.
ಯಾರನ್ನ ಖಾಲಿಯಾಗಿರೋ ಏನಕ್ಕೆ ಬಾಬಾ ಜನ ತೋರ್ಸ
ಈ ಈ ಮಾತ್ರ ತೋರ್ಸಕ್ಕೆ ಬೇರೆ ಮಾತ್ರ ಹೆಂಗ್ ಕೊಟ್ರು ಇಲ್ಲಿ.
ಡಾಕ್ಟರ್ ಗೊತ್ತಿಲ್ವಾ ಯಾವ ಮಾತ್ರೆ ಕೊಡ್ಬೇಕು ಬೇಡ ಅಂತ?
ಈ ಡಾಕ್ಟರ್ ಎಲ್ಲ ಹೇಳುವ ಇವು ಇದ್ರಲ್ಲೇ ಡಿಸ್ಚಾರ್ಜ್ ಮಾಡ್ತೀವಿ ಅಂತಂದ್ರ
ಸರಿ ಕೊಡು, ಆಯ್ತು. ವಿಡಿಯೋಸ್ನ ವಿಡಿಯೋಸ್ನ
ಹ್ಮ್
ಕುಚುಕು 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 ಕುಚುಕು.
ಕೆಳಗೆ ಹಿಂಗೆ ಎತ್ತಿಟ್ಬಿಡ್ತೀನಿ ಕಣ ನಿಂಗೆ ಹಿಂಗೆ ಆಡಿದ್ರೆ.
ಸುಳ್ಳು ಸುಳ್ಳು ಕಣಪ್ಪ.
ಸುಮ್ ಬೀಡಿ ಹೊಡೆದ್ರೆ
ಚಿಂತೆ ಯಾಕೆ ಮಾಡುತ್ತೀಯೋ ಗೆಳೆಯ, ಬೇಡಯ್ಯ.
ಬೀಡಿ ವಾಸನ
ಸುಮ್ ಬೀಡಿ ಗಿಡಿ ಹೊಡೆದ್ಬಿಟ್ಟು ಏನಕ್ಕೆ ಹಿಂಗ್ ಆಡ್ತಿದ್ಯಾ ಸುಮ್ಮನಪ್ಪ ಜನ ನೀನು?
ಮಾದೇವು ನನ್ ಮೇಲೆ ಜಗಳ ಮಾಡ್ತಾಳ, ನಾನು ಏನ್ ಮಾಡಿ ನನ್ನೇ ಜಗಳ ನನ್ ಮೇಲೆ ಏನ್ ಮಾಡ್ತಾರೆ?
ಕಾಲೇ ಕಟ್ ಮಾಡ್ತಾರೆ ಸುಮ್ಮನೆ ನೀನ್ ಹಿಂಗ್ ಆಡೋದ್ರೆ.
ಹಂಗೆ ಮಾ ಆಡ್ಲಿ ಅವ ಹೋಯ್ತೀನಿ ನಾನು ಅವನೊಳಗ
ಒಂದ್ ತಿಂಗಳು ಸುಮ್ನೆ ಇರೋ ವಾಸಿ ಆಯ್ತದೆ ಅಂತ ಹೇಳಿದ್ರೆ ಬಿಡಿ ಗಿಡಿ.
ವಾಸ.
ನಾವು ಸೊರಟೆ ಇರ್ತೈತಲ್ಲ, ನೀನು ಎತ್ಕೊ ಬಂದ್ರೆ ಬೆರ್ಸ್ಕ.
ಯಾಕಣ ನಾನ್ ನಿಧಾನಕ್ಕೆ ಎತ್ಕೊಬೋದವನೇ.
ಅದು ಎಂಥದ್ದು ಇದು ಕೊಟ್ಟನಲ್ಲ ಮಾತ್ರೆ ಏನು ಮಾಡ್ದ?
ಅಲ್ಲಿ ಅಲ್ಲಿ ಹಂಗದ ಮಲ್ಲಸುಂತವು.
ಅಲ್ಲಿಗೆ ಹಾಕನು ಕೊಡಲ್ಲ.
ಬಟ್ ಆದ್ರೆ ಹ್ಯಾಂಡ್ಸಮ್ ಕಾಣಿಸ್ತಿದ್ವಿ. ಬೆಳಗ ಬಿಟ್ಟಿದ್ದೆ ನಾನು ಸಿ
ನೆಳ್ಳಲ್ಲಿ ಕೂತಿದ್ನಲ್ಲ ಅದಕ್ಕೆ.
ಸಿಕ್ಕ ಕಾಣಿಸ್ತಿದೆ. ಕಾಲ ಹೆಂಗ್ ವಾಸಿಯಾ?
ಹ್ಞೂ
ಇನ್ನು ಸುಸು ಸುಸು ಸುಸಿಯಾಗಿ ಇಲ್ಲ ಆಯ್ತದೆ. ಇನ್ನೊಂದು ಇನ್ನೂ ಒಂದ್ ನಾ ಮೂರ್ ನಾಲ್ಕು ಸತಿ ಮಾಡ್ಸಿದ್ರೆ ಸರಿ ಆಯ್ತದೆ ಏನಾಗಲ್ಲ.
ಅದೇ ಮೂರ್ನಾಲ್ಕು ಸಜಿನ ಫಸ್ಟು ಆಸ್ಪತ್ರೆಗೆ ಹೋಗಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಡಿಸ್ಚಾರ್ಜ್ ಸರ್ಟಿಫಿಕೇಟ್ ಇಸ್ಕೊಬರೋ ನೋಡಿ, ಇಲ್ಲಿ ಎಲ್ಲರೂ ಮಾಡಿಸ್ಕೋಬೋದು.
ಹ್ಮ್
ಗಳಿಗಳಿಗೂ ಅಲ್ಲಿ ದುಡ್ಡು ದುಡ್ಡೆಲ್ಲಿಂದ ತಗೊಂಬಂದೆ ಅವ್ರಿಗೇನೋ ಬರಲಿ ಅಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬನ್ನಿ ಇನ್ನೊಂದು ಸ್ವಲ್ಪ ಬನ್ನಿ.
ಏ ಬಾ, ಏನಾಗಲ್ಲ. ಗೈಸ್ ಬಂದು ಆಸ್ಪತ್ರೆ ತಕ್ಕೆ ಬನ್ನಿ, ನಮ್ಮಪ್ಪ ಅದನ್ನ ತೋರಿಸು. ಇವಾಗ ಗೋವಾಗ ನೀವು ಹೋಗಿದ್ರಿ ಅಂತ ಗೊತ್ತು. ಬನ್ನಿ ಬಾಸ್. ಹುಷಾರು ಮಲ್ಸುರು ಮಸ ರಕ್ಷಿತಕನ ಇಲ್ಲೇ ಕಣ ಅಡ್ಮಿಟ್ ಆಗಿರೋದು. ನಮ್ಮ ರಕ್ಷಿತಕ ರಘುನ ನಮ್ಮ ಜ್ಞಾನವಿ ಇಲ್ಲೇ ಆಪ್ರೇಷನ್ ಆಗ್ಬಿಟ್ಟು ಅಡ್ಮಿಟ್ ಆಗಿರೋದು.
ಎಲ್ಲಿ ಇವಾಗ ಇಲ್ಲೇ ಇರೋದಾ?
ಹ್ಞೂ ಇಲ್ಲ.
ಹ್ಞೂ
ನಾನು ಹೋಗಿ ಇವಾಗ ಅದೇ ಹೋಗಿ ನೋಡ್ಕೊ ಬರ್ತೀನಿ, ನೀವು ರೆಸ್ಟ್ ಮಾಡ್ತೀರ.
ಹ್ಞೂ ಸರಿ.
ಹ್ಞೂ ನೋಡ್ಕೊ ಬರ್ತೀನಿ. ಬ್ರೋ ಡ್ರೆಸ್ಸಿಂಗ್ ಆಗ್ತಿದ್ಯಾ?
ನೋಡಿದ್ರ್ಯಾ ನೋಡಿದ್ರ್ಯಾ ಇಲ್ಲಿ ರಕ್ಷಿತ ಇದ್ದ
ಹ್ಞೂ ನೋಡಿದೆ. ಹ್ಞೂ ಗೈಸ್ ಡ್ರೆಸ್ಸಿಂಗ್ ಹೋಯ್ತಾ ಇದೆ. ಮೊಬೈಲ್ಗೆಲ್ಲ ಹಾಕಿದವಲ್ಲ ನೋಡಿಲ್ವಾ?
ಹೊಟ್ಟೆ ಕುಡ್ಕತ್ತಲ್ವ?
ಕುಡ್ಕತ್ತೆ.
ಇವರೇ ಹೇಳಿದ್ರಲ್ಲ, ಏನು ಆಗಲ್ಲ ಸದ್ಯ.
ಹ್ಞೂ ಹೊಸಿ ಎಣ್ಣೆ ಜಾಸ್ತಿ ಹೊಡೆದಷ್ಟು ಬೇಗ ಕುಡ್ಕತ್ತೆ. ನಿಜ ಕಣಣ್ಣ, ಬೀಡಿ ಹೊಡಿತೆ ಎಣ್ಣೆ ಹೊಡೆದ್ರೆ ಏನಾಗಲ್ಲ, ಹೊಡ್ಬಿಡತ್ತಾಗೆ. ಹಾಂ ಪುಣ್ಯಾತ್ಮ, ಸುಮ್ಮ ಒಂದಾದ್ಮೇಲೆ ಒಂದು ತನ್ಕಂಡೆ ಇರು, ಒಮ್ಮೆ ಅನ್ಭವ್ಸಕ್ಕಾಯ್ತದ.
ಯಾರ ಕಾಲಕ್ಕೆ ಬಿಡಿ ತಗ ಹೊಡೆದಿರೋದು.
ಸ್ವಲ್ಪ ಹಿಂಗೆ ಹಿಡ್ಕೊಳ್ಳಿ ಬ್ರೋ, ಹಿಡ್ಕೊಳ್ಳಿ ಬ್ರೋ ಕಾಲು.
ಬೀಡಿ ತರಿಸ್ಕೊಂಡು ನೈತಿದ್ದಣ ನೈತ ಒಂಚೂರು ಅಮುಕ್ನ.
ನೋಯ್ತಾ ಓ ನೀನು ಗಾಯ ತಗೊಂಡ್ಬಿಟ್ಟು ನೋಯ್ತಾ ಇದ್ದಂದ್ರೆ ನಾನು ಗಾಯ ಗಾಯದ ಮೇಲೆ ಭಾರ ಇಟ್ಟರೆ ನೋಯಲ್ವಾ?
ಗೈಸ್ ಈ ಸತಿ ಅಪ್ಪ ಜೋಣಂಗೆ ಇಷ್ಟೇ. ನೆಕ್ಸ್ಟ್ ಸತಿಗೆ ಗಾಯನಾದ್ರೂ ಒಣಗ್ಬಿಡ್ತು ಅಂದರೆ ಪೂರ್ತಿ ಒಳಗೆ ಬಿಚ್ಬಿಡ್ತಾರೆ. ಅವಾಗ ಫುಲ್ ಓಪನ್ ಎ ಸಿ, ಹಿಂಗೆ ಚಡ್ಡಿಲಿ ಓಪನ್ ಎ ಸಿ ಆಯ್ತಲ್ಲ ಹಂಗೆ ಫುಲ್. ಅದಕ್ಕೇನು ಬ್ಯಾಂಡೇಜ್ ಗಿಂಡೇಜ್ ಏನೂ ಇಲ್ಲ. ಹ್ಞೂ ಹಮ್ಸ್ ಅಂತ ನೆಗಿದಲ್ಲ.
ಕೇಳಪ್ಪ ಇಲ್ಲಿ ನಿನ್ನ ತಂಗಮ್ಮನ ಮಾತಾ
ಒಂದು ಇದು ಒಂದ್ಸತಿ ತುಮಕೂರ್ಗೆ ಹೋಗಿದ್ವಲ್ಲ.
ತುಮಕೂರ್ಗ
ಹ್ಞೂ ತುಮಕೂರು ರೆಸಾರ್ಟ್ಗೆ ಹೋಗಿದ್ವಲ್ಲ, ನಾನು ನೀನು ನಮ್ಮ ಮಾವ ಎಲ್ಲ ನೆನಪಿದ್ದೆ.
ಗೊತ್ತು, ನಾವಿಬ್ಬರು ಸೈಕಲ್ ಹೊಡೇನಿಲ್ವಲ್ಲ.
ಹ್ಞೂ ಹ್ಞೂ ಸೈಕಲ್ ಹೊಡಿಲಿಲ್ವಲ್ಲ. ತಿರ್ಗಾ ಹಂಗೆ ಹೋಗೋದಾಗಿತ್ತು ಇವಾಗ ಮುರುಡೇಶ್ವರಕ್ಕೆ, ಹಿಂಗೆ ಮಾಡ್ಕೊಂಡಿಲ್ಲ ಅಂದಿದ್ರೆ ನೀನು.
ನೆಕ್ಸ್ಟ್ ಹೋಗೋ ಬ್ರೋ ಮುರುಡೇಶ್ವರಕ್ಕೆ.
ನೆಕ್ಸ್ಟ್ ಜಲ್ದಿ ವಾಪಿ ವಾಸಿ ಮಾಡ್ಕೊಬಿಡು, ಮುರುಡೇಶ್ವರಕ್ಕೆ ಇದ್ಬಿಡವ, ಓಕೆನಾ?
ಜಲ್ದಿ ವಾಸ ಮಾಡ್ಕೊಬಾರಿ ನಾವು ಹೋಗಿದ್ ಬರ್ಮ ಎಲ್ಲ ಕಡೆ.
ಗೈಸ್, ನಮ್ಮ ದೊಡ್ಡಮ್ಮನ ಬರ್ತದೆ, ಇಲ್ಲೇ ಇತ್ತು ನಮ್ಮ ಅಕ್ಕಂತಾವು. ಗೈಸ್, ರೆಡಿನಾ ಇಬ್ರು ಸಹ? ಅಪ್ಪ ಜನ ಹುಷಾರಾ? ಬೇಗ ಹುಷಾರಾಗೈತೆ, don't worry. Guys, ಅಪ್ಪ ಜನಗೆ ಡ್ರೆಸ್ಸಿಂಗ್ ಎಲ್ಲ ಮಾಡಿಸಿ ಟ್ಯಾಬ್ಲೆಟು ತಗೊಂಡು ನಾವು ವಾಪಸ್ ಹೊರಟಿ ತಗೊಂಡು ಹುಷಾರಾಗಿ ಹಿಡ್ಕೊಂಬಗಲು ಸ್ವಲ್ಪ.
ನಿಜ
ಸ್ಲೋ ಸ್ಲೋಡ.
ಬಿಡಪ್ಪ, ಬಿಡ ಈಗ.
ಹ್ಮ್ ಹುಷಾರಪ್ಪ ಜನ, ಬರ್ತೀನಿ, ಬಾಯ್ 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 ದೊಡ್ಡ ಹೋಗ. ಆಯ್ ಅಪ್ಪಿ, you ಪುಟ್ ಊಟ ಪುಟ್ ಊಟ ಊಟ ಹಾಕಬರೇ ಲೇ.
ನಿನ್ ಕೈ ಇಲ್ವಾ ಕಾಲಿಲ್ವಾ ಹಾಕ ತಿನ್ನು.
ಈ ಒಂದು ಊಟ ಹಾಕೊಡಕ್ಕೆ ಯಾವ ತರ ಜನ ನೀವು?
ಎಷ್ಟೊತ್ತು ವೆಯ್ಟ್ ಮಾಡ್ತಾರೆ ನಿನ್ನ ಬಾಯ್ಲಿ ಅವನ ಯಾವನು ಎಷ್ಟೊತ್ತು ಕಾಯೋದು ನಿನ್ನ?
ಅನ್ಯಾ
ಓ, ಯಾವಾಗ ಬಂದವನೇ ನೋಡು ಮತ್ತೆ.
ಎರಡು ನಿಮಿಷ ಮೂರು ನಿಮಿಷ ಅಷ್ಟೇ ವೆಯ್ಟ್ ಮಾಡ್ಸೋದು ನಾನು, ಜಾಸ್ತಿ ಮಾಡ್ಸಲ್ಲ.
ಹಾ ಹಾ, ನೋಡ್ತಿದೀನಿ ಎಂಟೂವರೆಯಿಂದ ಬೆಳಗ್ಗೆ.
ಇವಾಗ ಇವಾಗ ಎಂಟು ಮೂವತ್ತೆರಡು ಕಣೆ. ನಿಂಗವ, good night, take care, bye bye, ಶುಭರಾತ್ರಿ.
ಹೋಗು, ಊಟ ಮಾಡ್ಕೊಂಬ.
ನೀನು ಬೇರೆಯವರ ಯಶಸ್ಸು ನೋಡಿ ಭಯಪಡಬೇಡ, ಪ್ರಪಂಚವೇ
ಇದ್ಯಾಕೋ ರಾಂಗ್ ಕನೆಕ್ಷನ್ ನಂಗೆ ಕಾಣಿಸ್ತಾ ಐತೆ.
ನಿನ್ನ ಯಶಸ್ಸನ್ನು ನೋಡಿ ಸಂಭ್ರಮಿಸುತ್ತದೆ.
ಗ್ಯಾಪಲ್ಲಿ ಇನ್ನೊಂದು ವರ್ಕೌಟ್ ಮಾಡೋ ಸ್ಕೆಚ್ ಆಗ್ತಾವನಲ್ಲಪ್ಪ.
ಶುಭರಾತ್ರಿ.
ಶುಭರಾತ್ರಿ.
ಶಶಿಕಲಾ, ದೆವ್ವ ಬತ್ತು ದೆವ್ವ ಬತ್ತು ಅಂತ ನಾನು ಭಯ ಪಡ್ಸೋ ಅನ್ಕೊಂಡ್ರೆ ನಮ್ಮ ಅಮ್ಮನೇ ದೇವಸ್ಥಾನ ಬಂದ್ಬಿಡ್ತು. ತಪ್ಪಾಯ್ತು ಕಣಮ್ಮ, don't feel bad. Shashikala, you looking so cute. Where is our daddy? Vajramuniyappa, Vajramuniyappa, Appayya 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 ಅಪ್ಪ
ಏ ಮನೆ
ಅಪ್ಪ ಅಪ್ಪ ತಪ್ಪಾಯ್ತು ಕಣಪ್ಪ, ಆಯ್ತು.
ಏ ನಲ್ಲ ಸುಮ್ಗ.
ಥು. ಅಪ್ಪ ಮುಜರಮುನಿಯಪ್ಪ, ಅಪ್ಪ ಗುಡ್ ನೈಟ್ ಅಪ್ಪ, ಬಾಯ್ ಬಾಯ್, ಶುಭರಾತ್ರಿ.
ಸುಮ್ ನಡೆ ಸುಮ್ಗ.
ಗೈಸ್, ನೈಟ್ ಮೇವು ಮುದ್ದೆ, ಆಮೇಲೆ ತರಕಾರಿ ಸಾಂಬಾರುಗಳು, ತರಕಾರಿಗಳು, ತರಕಾರಿ ಸಾರುಗಳು.
ಅಂತ ಏನಕ್ಕೆ ಹೇಳು, ನಿನ್ಗೂ ಹೊಡಿತಾವ ಅಂತ.
ಏನಕ್ಕೆ ಗೂಳಿ ನಂಗೆ ಹೊಡಿತಿದ್ದ ಅಂತ? ಗೂಳಿ ಇಲ್ಲ ಕಣೆ.
ಏನಕ್ಕೆ ಹೇಳು, ಏನಕ್ಕೆ ಹೇಳಿದ್ರೆ ತೋರ್ಸುತ್ತೆ.
ಏನಕ್ಕೆ ಗೂಳಿಗೆ? ಯಾಕೆ ನಂಗೆ ಹೊಡೆದ್ಬಿಟ್ಟ ಅಂತ ಹೊಡಿತಿದ್ಯಾ ಅವನ್ಗೆ?
ಜಗಳ ಆಡ್ತಿದ ಅಂತ.
ಅಯ್ಯೋ, ಸೂಪರ್ ಚಿರೆ. ಅವನ್ ಇಲ್ಲೇ ಹೊಂಟಾಗವನೆ ಬಲ್ಲಳಿಗೆ. ಏನ್ ಕುಳಿ? ಹೌದಾ? ಯಾವ ಗೂಳಿ ಇಲ್ಲ ಕಣವ. ಹಾ,
ಅವನ ಹೆಸರು ಡೋಂಗಿ ಅಂತ.
ಗೋಳಿ ಹೆಸರು ಡೋಂಗಿ ಅಂತನಾ?
ಅಯ್ಯೋ ಕುಳ್ಳಿ ಕುಳ್ಳಿ ಚಿನ್ನಿ.
ಹೋಗಿ ಕಡ್ಡಿ ಎಲ್ಲ ಎತ್ಕೊ ಬಂದಿ ಫೋನ್ ಮಾಡು ಅವನ್ಗೆ, ಗೂಳಿಗೆ ಅವನ್ಗೆ ಹೊಡಿಬೇಕು. ಆ ಟಿವಿ ಹತ್ರ ಹೋಗಿ ತೋರ್ಸ್ತಾ ಇರೋದು, ಅವನ ಹೆಸರು ಗೊತ್ತಿಲ್ವಲ್ಲ, ಇವ್ನು ಇವನಿಗ್ ಫೋನ್ ಮಾಡು ಅಂತ ಕಟ್ಟಿನಿ.
ಧುಂಗಿ ಇಲ್ಲ ಕಣವ.
ಏನಕ್ಕೆ?
ಏನಾರ ಕಷ್ಟ ಆದ್ರೆ ಸಾಕು ಓಡ್ ಬಂದ್ಬಿಡ್ತಾಳೆ ಫಸ್ಟ್ ಇವಳು ಎಲ್ರಿಗೂ ಹೊಡಿಯಕ್ಕೆ. ಮತ್ತೆ ಗೈಸ್ ಇವತ್ತು ನೋಡಿ ನಾನು ಎಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತೆ ಗೈಸ್ ಇವತ್ತು ನಾನು ನಮ್ಮ ಅಣ್ಣನ ಜೊತೆಗೆ ಮಲ್ಕೋತೇನೆ. ನಾನು ನಮ್ಮ ಅಣ್ಣ ಇಬ್ಬರೇ, ಗೂಳಿ ಇಲ್ಲ. ಮತ್ತು ಗೈಸ್ ನಾಳೆ ವ್ಲಾಗ್ ಏನು ನಾಳೆ ವ್ಲಾಗ್ ಏನು ಪ್ಲ್ಯಾನ್ ಮಾಡ್ಕೊಂಡವನಿ ಅಂದರೆ, ನಮ್ಮ ಫ್ಯಾಮಿಲಿ ಫ್ರೆಂಡ್ಸು ನನ್ನ ವ್ಲಾಗಲ್ಲಿ ಯಾರು ಜಾಸ್ತಿ ಜಾಸ್ತಿ ಕಾಣಿಸ್ಕೊತಾ ಇರ್ತಾರೆ ಅವ್ರದ್ದು ಎಲ್ಲರದು ಫೇವ್ರೆಟ್ ವಸ್ತುನ ತಗೊಂಡು ಹೊಡೆದಾಕ್ಬಿಡ್ತೀನಿ. ಹೊಡೆದಾಕಾದ್ಮೇಲೆ ಅವ್ರ ರಿಯಾಕ್ಷನ್ ಹೆಂಗಿರ್ತದೆ ಅನ್ನೋದನ್ನ ನೋಡ್ರಿ. ನಾಳೆ ಅವ್ರ ಫೇವ್ರೇಟ್ ವಸ್ತು, ಇವಾಗ ನಮ್ಮ ಅಣ್ಣನ ಫೇವ್ರೇಟ್ ವಸ್ತು ಅವ್ನ ಫೋನ್ ಅನ್ಕೊಳ್ಳಿ, ಫೋನೇ ಸ್ವಿಚ್ ಹಾಕ್ಬಿಡೋದು. ಇಲ್ಲ ಅಪ್ಪಿ ಫೇವ್ರೇಟ್ ವಸ್ತು ಯಾವ್ದು ಅವಳ ಫೇವ್ರೇಟ್ ಇಷ್ಟ ಆಗಿರೋ ಬಟ್ಟೆ ಅನ್ಕೊಳ್ರೆ ಆ ಬಟ್ಟೆ ಹರಿದಾಕ್ಬಿಡೋದು. ಈ ಥರ ಈ ಥರ ಈ ಥರ ಈ ಥರ ಈ ಥರ ಅವ್ರವ್ರ ಫೇವ್ರೇಟ್ ವಸ್ತುಗಳನ್ನ ಡೆಸ್ಟ್ರಾಯ್ ಮಾಡೋದು. ಇದು ನಾಳಿನ ವ್ಲಾಗ್ ಆಗಿರುತ್ತೆ. ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ನಾಳೆ ಏಳು ಗಂಟೆಗೆ ಬರ್ತದೆ. ಅಲ್ಲಿ ತನಕ ಲವ್ ಜಾಸ್ತಿ, ಟಟ್ಟಾ ಬಾಯ್ ಬಾಯ್. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ. ಲವ್ ಜಾಸ್ತಿ, ಟಟ್ಟಾ ಬಾಯ್ ಬಾಯ್.